So guys, welcome back with another videos. ನೋಡಿ ವಿಷಯಕ್ಕೆ ಬರ್ತೀನಿ. ನಿನ್ನೆ ಎಪಿಸೋಡ್ ಬಗ್ಗೆ ನಿಮ್ಮ ಅಭಿಪ್ರಾಯ ಇದೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಇನ್ನು ನಿನ್ನೆ ಎಪಿಸೋಡ್ನ ಮೇನ್ ಹೈಲೈಟ್ ವಿಷಯಗಳ ಬಗ್ಗೆ ಒಂದೊಂದಾಗಿ ನೋಡ್ತಾ ಹೋಗೋಣ. ನಿನ್ನೆ ಎಪಿಸೋಡ್ ಶುರುವಾದಾಗ ಟಾಸ್ಕ್ ಕಂಟಿನ್ಯೂ ಆಗ್ತಾ ಇರುತ್ತೆ. ಆ್ಯಂಡ್ ಇಲ್ಲಿ ನಮ್ಮ ಗೋಲ್ಡ್ ಸುರೇಶ್ ಅವ್ರ ಕಡೆಯಿಂದ ಒಂದಿಷ್ಟು ಮಿಸ್ಟೇಕ್ಗಳಾಗುತ್ತೆ. ಅದರಲ್ಲೂ ಕೂಡ ಮಂಜಣ್ಣವ್ರಿಗೆ ಇದು ತೊಪ್ಪೆದು ನೀರು ಹೆಚ್ಚಬೇಕಾದ್ರೆ ಮುಖಕ್ಕೆಲ್ಲ ಬೀಳ್ತಾ ಇರುತ್ತೆ, ಅದು ಫೋಲ್ ಲೆಕ್ಕನೇ ಬರುತ್ತೆ. ಬಟ್ ಅವರು ಇಂಟೆನ್ಷನ್ ಏನು ಮಾಡ್ದಂತಿದ್ರು ಕೂಡ ಕೈ ಮೇಗಡೆ ಇದೆ ಅಂತ ರೀಸನ್ ಎಲ್ಲ ಕೊಟ್ಟರು ಕೂಡ ಅವರು ಬೇರೆ ಆ್ಯಂಗಲಿಂದ ಕೂಡ ಹೊಡಿಬೋದಾಗಿತ್ತು. ಆ್ಯಂಡ್ ಮುಖಕ್ಕೆ ಹೋಗುತ್ತೆ ಅಂತ ಗೊತ್ತಿರು ಕೂಡ ಹೊಡೆಯುವಂಥದ್ದು ತಪ್ಪು. ಇನ್ಫ್ಯಾಕ್ಟ್ ಈ ಗೋಲ್ಡ್ ಸುರೇಶ್ ಅವರು ತುಂಬ ತಪ್ಪುಗಳನ್ನ ಮಾಡ್ತಾರೆ, ಆ ವಾದಗಳು ಕೂಡ ಕರೆಕ್ಟಾಗಿರೋದಿಲ್ಲ. ಆ್ಯಂಡ್ ಇದೆಲ್ಲ ಆದಮೇಲೆ ಇನ್ನೊಂದು ನಮ್ಮ ಕ್ಯಾಪ್ಟನ್ ಅವರು ಆಲ್ರೆಡಿ ಕ್ಲಿಯರಾಗಿ ಹೇಳಿರ್ತಾರೆ, ಒಂದು ಸ್ವಲ್ಪ ದೂರ ಇಟ್ಕೊಂಡು ನೀರು ಹೆಚ್ಚಿ, ಯಾಕಂದರೆ ಸ್ಲಿಪ್ ಆದರೆ ಬೀಳುತ್ತೆ ಇಟ್ಟು, ಇಲ್ಲಾಂದ್ರೆ ಹೊಡಿಬೇಕಾದ್ರೆ ಬಿದ್ದರೂ ಬಿಡ್ಬೋದು, ಇದನ್ನು ಇಟ್ಕೊಂಡು ಹೇಳಿರ್ತಾರೆ. ಬಟ್ ಆದರೂ ಕೂಡ ಗೋಲ್ಡ್ ಸುರೇಶ್ ಅವರು ಆ ಆಟ ಆಡುವಂಥ ಭರದಲ್ಲಿ ಫೋರ್ಸ್ ಹೊಡೆಯೋಕೆ ಹೋಗ್ತಾರಲ್ಲ, ಆ ಟೈಮಲ್ಲಿ ಸ್ಲಿಪ್ ಆಗಿ ಕೈಯಿಂದ ಬೀಳುತ್ತೆ ಭವ್ಯಗೌಡ ಅವ್ರಿಗೆ. ಅದು ತುಂಬ ಪೇನ್ ಅಂತೂ ಕೊಟ್ಟಿರುತ್ತೆ, ಯಾಕಂದರೆ ಬಕೆಟ್ ತುಂಬ ನೀರು ತುಂಬಿತ್ತು ಹಾಗಾಗಿ. ಬಟ್ ಇಲ್ಲಿ ಗೋಲ್ಡ್ ಸುರೇಶ್ ಅವರು ಅದನ್ನು ತಪ್ಪನ್ನ ಬೇಕು ಅಂತ ಇಂಟೆನ್ಷನ್ ಮಾಡದಿದ್ರು ಕೂಡ ಅದು ತಪ್ಪಾಗಿರುತ್ತೆ. ಆ್ಯಂಡ್ ಇದೆಲ್ಲ ಆಗ್ತಿರ್ಬೇಕಾದ್ರೆ ನಮ್ಮ ಭವ್ಯಗೌಡ ಮತ್ತು ನಮ್ಮ ಮಂಜು ಇವರಿಬ್ಬರ ಕಡೆಯಿಂದ ಕೂಡ ಒಂದಿಷ್ಟು ರಿಯಾಕ್ಷನ್ ಬರುತ್ತೆ. ಎಸ್ಪೆಷಲಿ ಭವ್ಯಗೌಡ ಅವ್ರು ತುಂಬ ನೋವಂತೂ ಆಗಿತ್ತು, ಅವ್ರೇನು ಅಷ್ಟೊಂದು ರಿಯಾಕ್ಟ್ ಮಾಡೋಕೆ ಹೋಗಲಿಲ್ಲ. ಬಟ್ ಅವ್ರ ನೋವನ್ನ ಅವ್ರು ಹೇಳ್ಕೊಂಡ್ರು. ಬಟ್ ಮಂಜಣ್ಣಗೆ ಸಿಕ್ಕಾಪಟ್ಟೆ ಕೋಪ ಬಂದಿತ್ತು, ಅದು ನಾವು ನೋಡಿದ್ವಿ. ಬಟ್ ಇಲ್ಲಿ ಇನ್ನೊಂದು ಏನಾಗುತ್ತೆ ಅಂದರೆ ಗೌತಮಿ ಮತ್ತು ನಮ್ಮ ಗೋಲ್ಡ್ ಸುರೇಶ್ ಅವರು ಇಬ್ಬರು ಮಧ್ಯೆಯೂ ಕೂಡ ವಾದಗಳು ನಡೆಯುತ್ತೆ. ಆ್ಯಂಡ್ ಇಲ್ಲಿ ನನಗೆ ಬೇಜಾರಾಗೋದೇನಪ್ಪ ಅಂದರೆ ನಮ್ಮ ಗೋಲ್ಡ್ ಸುರೇಶ್ ಅವರು ತಾವು ಏನೋ ಒಂದು ತಪ್ಪು ಮಾಡಿರ್ತಾರೆ, ಅದನ್ನು ಅಕ್ಸೆಪ್ಟ್ ಮಾಡಿಬಿಟ್ರೆ ಮುಗ್ದೋಗುತ್ತೆ. ಯಾಕಂದರೆ ಇಂಟೆನ್ಷನ್ ಏನು ಮಾಡಿರಲಿಲ್ಲ, ಓಕೆನಾ. ಸೊ ಹಿಂಗಿರ್ಬೇಕಾದ್ರೆ ಅದು ಬೇಕು ಅಂತ ಮಾಡಲಿಲ್ಲ, ಹಿಂಗಾಯ್ತು ಅಂತ ಹೇಳಿದ್ರೆ ಮುಗ್ದೋಯ್ತು, ಸ್ಲಿಪ್ ಆಯಿತು ಅಂದರೆ. ಬಟ್ ಇಲ್ಲಿ ಗೌತಮಿ ಕೂಡ ಕ್ವಶನ್ ಮಾಡೋಕ್ಕೆ ಬಂದಾಗ ಕೆಲವು ವಿಷಯಗಳ ಬಗ್ಗೆ ಹಿಂಗೆ ಏಟ್ ಬೀಳ್ತು ಅಂದಾಗ ನೀವು ಹಂಗೆ ತಾನೇ ಮಾಡಿದ್ದು, ನೀವು ಮಾಡಿ ನಾವು ಮಾಡಿದೆ ಅನ್ನೋ ರೀತಿ ಹೇಳ್ತಾರೆ. ಅವ್ರು ಹಂಗೆ ಮಾಡಿದ್ರಲ್ಲೋ ಗೊತ್ತಿಲ್ಲ, ಬಟ್ ಆ ರೀತಿ ಹೇಳ್ತಾರೆ. ಆ ರೀತಿ ನೋಡಿದಾಗ ಅವ್ರು ಆ ಮಾತು ಹೇಳಿದಾಗ ನಮಗೆ ಹೇಗೆ ಅನ್ಸುತ್ತೆ ಅಂದರೆ, ಓಕೆ ಅವ್ರು ಯಾರೋ ಎಸ್ಕೆ ತಿಂದಾರೆ ಅಂದ್ಬಿಟ್ಟು ಇವರು ತಿನ್ನಕ್ಕೆ ಹೋಗ್ತಾರೆ, ಈ ಥರ ಬರುತ್ತೆ. ಸೊ ಇದನ್ನೆಲ್ಲ ಕೂಡ ನಮ್ಮ ಗೋಲ್ಡ್ ಸುರೇಶ್ ಅರ್ಥ ಮಾಡ್ಕೋಬೇಕಾಗುತ್ತೆ. ಅವ್ರು ಯಾರೋ ಏನೋ ಮಾಡಿದಾರೆ ಅಂದ್ಬಿಟ್ಟು ನಾವು ಅದನ್ನೇ ಮಾಡಿದ್ರೆ ಅವರು ನಮ್ಗೆ ಏನು ಡಿಫ್ರೆನ್ಸ್ ಇದೆ. ಸೊ ಇದನ್ನು ಅರ್ಥ ಮಾಡ್ಕೋಬೇಕು, ಅದನ್ನು ಅರ್ಥ ಮಾಡ್ಕೊಳ್ಳೋಕೆ ಕಾಣಿಸ್ತಾ ಇಲ್ಲ. ಬಟ್ ಇಲ್ಲಿ ಗೌತಮ್ ಅವರು ರೈಟ್ ಪಾಯಿಂಟ್ಗಳನ್ನ ಇಟ್ಕೊಂಡು ಮಾತಾಡಿದ್ರು. ಆ್ಯಂಡ್ ಇದೆಲ್ಲ ಆದಮೇಲೆ ಶಿಷ್ಯರ ಟೀಮ್ ಗೆಲ್ಲುತ್ತೆ 100 ಪಾಯಿಂಟ್ಸು, ಆ್ಯಂಡ್ ಮಂಜು ಅವ್ರಿಗೆ 50 ಪಾಯಿಂಟ್ಸು, ಆ್ಯಂಡ್ ಬೋನಸ್ ಆಗಿ ಮೋಕ್ಷಿತ ಮತ್ತು ಧನರಾಜ್ ಅವ್ರಿಗೆ 50 ಪಾಯಿಂಟ್ಸ್ಗಳು ಸಿಗುತ್ತೆ. ಆ್ಯಂಡ್ ಇಲ್ಲಿ ನಮಗೆಲ್ಲ ಗೊತ್ತಿರೋ ಹಾಗೆ ಬೇರೆ ಎಲ್ಲರೂ ಕೂಡ ಹೈಲೈಟ್ ಆಗ್ತಿದ್ರು. ಬಟ್ ಇಲ್ಲಿ ನಮ್ಮ ಧನರಾಜ್ ಅವರು ಅಷ್ಟೊಂದು ಕಾಣಿಸ್ಕೊಂಡಿಲ್ಲ. ಆದರೆ ಅಲ್ಲಿ ಮಾತಾಡೋದು ನೋಡಿದ ಮೇಲೆ ಗೊತ್ತಾಗುವಂಥದ್ದು ಏನಪ್ಪ ಅಂದರೆ ಧನರಾಜ್ ಅವರ ಫೋರ್ಸ್ ತುಂಬ ಚೆನ್ನಾಗಿತ್ತು ಅಂತ. ಅಂದರೆ ಗೇಮಲ್ಲಿ ತುಂಬ ಚೆನ್ನಾಗಿ ಎಫರ್ಟ್ ಆಗ್ತಿದ್ದಾರೆ, ಎಫರ್ಟ್ ಚೆನ್ನಾಗಿ ಕಾಣಿಸ್ತಿದೆ ಅಂತ ಕೂಡ ಹೇಳ್ಬೋದು. ಹಿಂಗೆ ಹೋದರೆ ಒಳ್ಳೆಯದು. ಆ್ಯಂಡ್ ಇದೆಲ್ಲನೂ ಕೂಡ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದು ನಮ್ಮ ತ್ರಿವಿಕ್ರಮ್ ಅವರು. ಒಬ್ಬ ಕ್ಯಾಪ್ಟನ್ ಆಗಿ ತುಂಬ ಚೆನ್ನಾಗಿ ಎಲ್ಲನೂ ಹ್ಯಾಂಡಲ್ ಮಾಡ್ತಿದ್ದಾರೆ. ಆ್ಯಂಡ್ ಇಲ್ಲಿ ಮೇನ್ ಆಗಿ ಗಾಬರಿ ಆಗಲಿ ಅಂದರೆ ಒಂದು 90% ಎಲ್ಲವೂ ಕೂಡ ಸಾಲ್ವ್ ಆದಂಗೆ ಪ್ರಾಬ್ಲಮ್ಗಳು. ಸೊ ಇಲ್ಲಿ ತುಂಬ ತಾಳ್ಮೆಯಿಂದ ಇರೋದ್ರಿಂದ ಒಂದಿಷ್ಟು ಬೆನಿಫಿಟ್ ಅಂತೂ ತುಂಬ ಚೆನ್ನಾಗಿ ಆಗ್ತಿದೆ. ಆ್ಯಂಡ್ ಎಲ್ಲ ಕೂಡ ಒಳ್ಳೆ ರೀತಿ ಹೋಗ್ತಿರುವಂಥದ್ದು. ಇದೇ ಜಾಗದಲ್ಲಿ ಬೇರೆಯವರು ಇದ್ದರೆ ಈ ಗೇಮ್ ಇನ್ನೂ ಡಿಫ್ರೆಂಟಾಗಿ ಹೋಗ್ತಿತ್ತು ಅನಿಸುತ್ತೆ. ಇರೋ ರೂಲ್ಸ್ನ ಹೇಳ್ತಾ ನೀಟಾಗಿ ಕಂಟ್ರೋಲ್ ಮಾಡ್ತಾಯಿದ್ದಾರೆ, ಒಳ್ಳೇದಾಗಲಿ. ಆ್ಯಂಡ್ ಇದೆಲ್ಲ ಆದಮೇಲೆ ಊಟದ ವಿಷಯ ಬರುತ್ತೆ. ಊಟದ ವಿಷಯ ಅಂತ ಬಂದಾಗ ನನಗನ್ಸಿದ್ದೇನೆಂದರೆ, ಇದೇ ಬಿಗ್ ಬಾಸ್ ಮಾಡಿರೋಂಥ ಸ್ಪರ್ಧಿಗಳು ಎಷ್ಟೋ ಜನ ಏನೋ ಕೋಪಕ್ಕೆ ಅನ್ನ ತಗೊಂಡು ಹಾಕುವಂಥದ್ದು, ಇಷ್ಟ ಆಗಲ್ಲ ಅಂದ್ಬಿಟ್ಟು ಡಸ್ಟ್ಬಿನ್ಗೆ ಹಾಕುವಂಥದ್ದು, ಇದನ್ನೆಲ್ಲ ಮಾಡ್ತಾಯಿದ್ರು. ಆ್ಯಂಡ್ ಇವಾಗ ನಿನ್ನೆ ತುಂಬ ಜನಕ್ಕೆ ಅನ್ನದ ಬೆಲೆ ಗೊತ್ತಾಗಿದೆ ಅಂತಲೇ ಹೇಳ್ಬೋದು. ಇನ್ಫ್ಯಾಕ್ಟ್ ಹಸ್ದಾಗಲೇ ಅದ್ರ ಬೆಲೆ ಗೊತ್ತಾಗೋದು, ಅನ್ನದ ಬೆಲೆ. ಇವಾಗ ನಿಮಗೆಲ್ಲ ಗೊತ್ತಿರೋ ಹಾಗೆ ಎಲ್ಲರೂ ಕೂಡ ಟಾಸ್ಕ್ ಆಡಿದ್ರು. ಟಾಸ್ಕ್ ಆಡಿದಾಗ ಸುಸ್ತಾಗುತ್ತೆ, ಹೊಟ್ಟೆ ಹಸು ಬಂದೇ ಬರುತ್ತೆ, ಎನರ್ಜಿ ಬೇಕಲ್ಲ. ಹಾಗಾಗಿ ಈ ಟೈಮಲ್ಲಿ ಆಲ್ರೆಡಿ ಊಟ ಕೂಡ ಆಗಿರುತ್ತೆ. ಆ್ಯಂಡ್ ಇನ್ನೂ ಸ್ವಲ್ಪ ಮಾತ್ರ ಇರುತ್ತೆ. ಇಂಥ ಸಿಚುವೇಷನ್ನ ಭಗವಂತ ಕ್ರಿಯೇಟ್ ಮಾಡ್ತಾನೆ, ಯಾಕಂದ್ರೆ ನಮ್ಗೆ ಅರ್ಥ ಮಾಡಿಸೋದಕ್ಕೆ ಅಂದರೆ ಹೇಳ್ಬೋದು.
ಇಲ್ಲಿ ಗೌತಮಿ ಕೂಡ ಕಣ್ಣೀರು ಹಾಕ್ತಾರೆ. ಒಂದಿಷ್ಟು ವಿಷಯಗಳೆಲ್ಲ ಆಗುತ್ತಲ್ಲ, ಅದೆಲ್ಲ ನೋಡ್ಕೊಂಡು ಇಲ್ಲಿ ಯಾರ್ದು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಇನ್ಫ್ಯಾಕ್ಟ್ ತ್ರಿವಿಕ್ರಮ್ ಕೂಡ ಹೋಗಿ ಎಲ್ಲರಿಗೂ ಮಾಡಿ ಅಂತ ಕೂಡ ಹೇಳ್ತಾರೆ. ಜೊತೆಗೆ ನಮ್ಮ ಗೋಲ್ಡ್ ಮಂಜ, ನಮ್ಮ ಮಂಜಣ್ಣ, ಸೊ ನಮ್ಮ ಉಗ್ರ ಮಂಜವರು ಕೂಡ ಮೆನ್ಷನ್ ಮಾಡೋದೇನಪ್ಪ ಅಂದರೆ ಒಂದು ಲೋಟ ಎರಡು ಲೋಟ ಅಕ್ಕಿ ಹಾಕೊಳ್ಳೋದೇನು ಮ್ಯಾಟ್ರ್ ಆಗಲ್ಲ ಅಂತ ಕೂಡ ಹೇಳ್ತಾರೆ. ಸೊ ಅದನ್ನು ಮಾಡಿದರೆ ಚೆನ್ನಾಗಿರ್ತಿತ್ತು ಅಂತ ಅನಿಸುತ್ತೆ. ಸೊ ಅದೇ ಬೆಸ್ಟ್ ಡಿಸಿಷನ್ ತೊಗೋಬೇಕಾಗಿರುವಂಥದ್ದು ಎಲ್ಲರೂ ಕೂಡ, ಯಾಕಂದರೆ ಎಲ್ಲರಿಗೂ ಕೂಡ ಹೊಟ್ಟೆ ಹಸಿವು ಇತ್ತು ಆ್ಯಂಡ್ ಒಂದೆರಡು ಲೋಟ ಮ್ಯಾಟ್ರ್ ಆಗಬಾರ್ದು, ಹಾಗಾಗಿ ಓಕೆನಾ. ಬಟ್ ಇಲ್ಲಿ ಆ ಸಮಯ ಸಂದರ್ಭ ಯಾವ ಥರ ಎಲ್ಲ ಕ್ರಿಯೇಟ್ ಮಾಡ್ತು ಅದು ಸ್ವಲ್ಪ ಗೌತಮಿ ಅವ್ರಿಗೆ ಕಣ್ಣೀರು ಬರಲಿ, ಕಣ್ಣಲ್ಲಿ ನೀರು ತರಿಸ್ತು ಅಂತಲೇ ಹೇಳ್ಬೋದು. ಪಾಪ ಅಂತ ಅನ್ಸೋದು ನೋಡಿದಾಗ. ಆ್ಯಂಡ್ ಇದೆಲ್ಲ ಆದಮೇಲೆ ನಮ್ಮ ಧರ್ಮ ಮತ್ತು ಐಶು ಕೂಡ ಮಾತಾಡ್ತಿರ್ತಾರೆ. ಆ್ಯಂಡ್ ಇಲ್ಲಿ ಸ್ವಲ್ಪ ಟೈಮ್ ಬೇಕು ಅವ್ರಿಗೂ ಕೂಡ ಅಂತ ಕ್ಲಿಯರಾಗಿ ನಮ್ಮ ಐಶು ಹೇಳ್ತಾರೆ. ಹೌದು, ನಮ್ಮ ಧರ್ಮ ಅವರು ಪಾಪ ಗುರು, ಪಾಪ ಸಿಕ್ಕಾಡು ಹರ್ಟ್ ಆಗಿರೋದು ಗೊತ್ತಾಗ್ತಾ ಇತ್ತು. ಬಟ್ ಇಲ್ಲಿ ಐಶು ಹೇಳಿದ ನಿಜಾನೇ, ಯಾಕಂದ್ರೆ ನಮ್ಮ ಅನುಷ್ ಅವ್ರಿಗೆ ಏನು ಪ್ರಾಬ್ಲಮ್ ಆಯಿತು ಅಂದರೆ ಬೇರೆ ಎಲ್ಲರೂ ಮಾತಾಡಿದಷ್ಟು ಹರ್ಟ್ ಆಗಿರಲ್ಲ. ಬಟ್ ಇಲ್ಲಿ ನಮ್ಮ ಧರ್ಮ ಅವರು ಅಷ್ಟು ವರ್ಷದ ಜೊತೆ ಇದ್ದವರು, ಅವರು ಪಾಯಿಂಟ್ ಇತ್ತಲ್ಲ ಅದು ರಾಂಗ್ ಅನ್ನೋ ರೀತಿ ಇದ್ದಿದ್ದಂಥದ್ದು, ಆ ಪಾಯಿಂಟ್ ಇಟ್ಕೊಂಡು ನನಗೆ ಮಾತಾಡಲ್ಲ ಅಂತ ತುಂಬ ಹರ್ಟ್ ಆಗಿದೆ. ಬಟ್ ಅದೊಂದು ಟೈಮ್ ತೊಗೊಂಡ್ರೆ ಎಲ್ಲ ಸರಿಯಾಗುತ್ತೆ ಅಂತ ಕೂಡ ಒಂದು ರೀತಿ ಕಟ್ಟಾಗಿ ಹೇಳಿದ್ರು ಐಶ್ ಅವರು. ಆ್ಯಂಡ್ ಇದೆಲ್ಲ ಆದಮೇಲೆ ನಮ್ಮ ಹನುಮಂತ ಮತ್ತು ಧನರಾಜ್ ಅವರಿಬ್ಬರದ್ದು ಕೂಡ ಟ್ರಿಮ್ಮಿಂಗ್ ಮಾಡುವಂಥದ್ದು ನಡೆಯುತ್ತೆ. ಮೊದಲೇ ಲುಕ್ ಚೆನ್ನಾಗಿತ್ತು ಅಂತ ಅನ್ನಿಸ್ತಪ್ಪ ನನಗಂತೂ, ಒಂದು ಒಳ್ಳೆ ಲುಕ್ಕು ಇತ್ತು ಮೊದಲೇ. ಆ್ಯಂಡ್ ಇದೆಲ್ಲ ಆಗುತ್ತೆ. ಹನುಮಂತ, ಗೌತಮಿ ಮತ್ತು ಧನರಾಜ್, ಮೋಕ್ಷಿತ ಎಲ್ಲ ಕೂತ್ಕೊಂಡು ಮಾತಾಡ್ತಿರ್ತಾರೆ ಅಲ್ಲಿ. ಸೊ ಇಲ್ಲಿ ನಾಮಿನೇಷನ್ ಬಗ್ಗೆ ಒಂದು ವಿಷಯ ಬರುತ್ತೆ. ಹನುಮಂತ ಅಣ್ಣಂಗೆ ಭಯ ಇಲ್ಲ ನಾಮಿನೇಷನ್ ಬಗ್ಗೆ. ಏನಕ್ಕೆ ಅಂದರೆ ಹೇಗೆ ಬಂದೋ ಹೇಗೆ ಹೋದು, ಹೇಗೆ ಬಂದಿದ್ದೀವಿ ಹಾಗೆ ಹೋಗ್ತೀವಿ ಅದೇ ಡೋರಿಂದ ಅನ್ನೋದು ಒಂದು ಕಾನ್ಸೆಪ್ಟು. ಸೊ ಈ ಥರ ಒಂದು ಮೈಂಡ್ಸೆಟ್ ಇರೋದ್ರಿಂದ ನಮ್ಮ ಹನುಮಂತ ಅಣ್ಣಂಗೆ ಕಂಪ್ಲೀಟ್ ಯಾವುದೇ ರೀತಿಯಾದ ಯೋಚನೆಗಳಿಂದ ಆರಾಮಾಗಿರೋದಕ್ಕೆ ಸಾಧ್ಯ ಆಗ್ತದೆ. ಬಟ್ ಬೇರೆಯವ್ರನ್ನ ನೋಡಿದ್ರೆ ಆ ರೀತಿ ಇಲ್ಲ. ಯಾಕಂದರೆ ಎಲ್ಲರಿಗೂ ಕೂಡ ನಾಮಿನೇಷನ್ ಅನ್ನೋದು ತುಂಬ ಮ್ಯಾಟ್ರ್ ಆಗ್ತದೆ, ಅದಕ್ಕೆ ಅಷ್ಟೊಂದು ಗಲಾಟೆ ಆಗ್ತಿರೋದು. ಬಟ್ ಇಲ್ಲಿ ನಮ್ಮ ಹನುಮಂತ ಅಣ್ಣನ ಮೈಂಡ್ ಸೆಟ್ ಇದೆಯಲ್ಲ, ಅದು ತುಂಬ ಯೂಸ್ ಆಗ್ತದೆ ಅವ್ರಿಗೇನೆ. ಆ ಥರ ಬೇರೆ ಮೈಂಡ್ ಸೆಟ್ ಇಟ್ಕೊಂಡ್ರೆ ಎಲ್ಲರೂ ಕೂಡ ಯೂಸ್ ಆಗುತ್ತೆ. ಆ್ಯಂಡ್ ಇದೆಲ್ಲ ಆದಮೇಲೆ ನಮ್ಮ ಹನುಮಂತಣ್ಣ ಸಾಂಗ್ ಬರುತ್ತೆ. ಆ್ಯಂಡ್ ಇಲ್ಲಿ ನಮ್ಮ ಮೋಕ್ಷಿತರು ಕೂಡ ಜಾಯ್ನ್ ಆಗ್ತಾರೆ. ಇವರಿಬ್ಬರು ಕಾಂಬೋ ಕೂಡ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಆ್ಯಂಡ್ ಸಾಂಗ್ಗಳು ಇವಾಗ ಒಂದು ಸ್ವಲ್ಪ ಸದ್ದು ಮಾಡೋಕ್ಕೆ ಶುರು ಮಾಡಿದೆ, ಒಳ್ಳೆಯದು. ಆ್ಯಂಡ್ ಇಲ್ಲಿ ಕೂಡ ಡಿಪ್ರೆಷನ್ಗೆ ಹೋಗ್ಬಿಡ್ತೀನಿ ಆ ಸಾಂಗ್ ಕೇಳ್ಬಿಟ್ಟು ನಮ್ಮ ಐಶ್ ಕೊಡುವಂಥ ರಿಯಾಕ್ಷನು ಅಳ್ತಾರೆ. Because ಇವರಿಬ್ಬರ ಮಧ್ಯೆ ನಾನೇನೋ ಇದ್ದೀನಿ ಅನ್ನೋ ರೀತಿ ಕೂಡ ಫೀಲ್ ಮಾಡಿದ್ರು, ಅಥವಾ ಇವ್ರ ಸಂಬಂಧ ಮುರಿದೋಗಿದೆ ಅನ್ನೋ ರೀತಿ ಹೇಳ್ತಿದ್ದಾರೆ ಅಂತ ಫೀಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೇನೋ ಅಂತ ಅನ್ಸುತ್ತೆ. ಒಂಥರ ಐಶು ಒಂಥರ ಹುಡುಗಿ ಗುರು, ಒಂಥರ ಹೆವಿ ಕೇರಿಂಗ್ ಕೂಡ ಇದ್ದಾರೆ, ತುಂಬ ಸಾಫ್ಟ್ ಅಂತ ಅನಿಸ್ತದೆ, ಚೆನ್ನಾಗಿತ್ತು ಒಟ್ಟಿನಲ್ಲಿ. ಆ್ಯಂಡ್ ಇದೆಲ್ಲ ಆದಮೇಲೆ ಟಾಸ್ಕ್ 2 ಬರುತ್ತೆ, ಮಣ್ಣಿನ ಮಕ್ಕಳು ಅಂತ. ಆ್ಯಂಡ್ ಇಲ್ಲಿ ನಮ್ಮ ಹನುಮಂತ ಅಣ್ಣವರ ಮಾತುಗಳು ತುಂಬ ಚೆನ್ನಾಗಿತ್ತು, ಫನ್ನಿ ಆಗಿತ್ತು. ಬಿದ್ದಾಗ ಹೇಳಿದಂಥದ್ದು, ಪ್ರೋಮೋ ಕಟ್ ಅನ್ನೋದಾಗ್ಬೋದು, ಇವೆಲ್ಲ ಗೇಮ್ನ ತುಂಬ ಚೆನ್ನಾಗಿ ಎಂಗೇಜಾಗಿ ಇಟ್ಕೊಂಡಿತ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ಇದೆಲ್ಲ ಆದಮೇಲೆ ಮಂಜಣ್ಣ ಮತ್ತು ಸುರೇಶ್ ಅವರು ಸಖತ್ತಾಗಿ ಗೇಮ್ನ ಮಾಡಿದ್ರು. ಖಂಡಿತವಾಗ್ಲೂ ಕೆಲವೊಬ್ಬರಿಗೆ ಕೆಲವೊಂದು ಇಷ್ಟ ಆಗದೇ ಇರ್ಬೋದು ಅವ್ರು ಆಡುವಂಥ ರೀತಿಯ ಸ್ಟ್ರಾಟಜಿಗಳೆಲ್ಲ. ಬಟ್ ಪರ್ಸನಲಿ ನಾನು ಅನ್ನುವಂಥದ್ದು, ಒಬ್ಬ ಗೇಮರ್ ಆಗಿ ಮಂಜಣ್ಣ ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಜೊತೆಗೆ ಗೋಲ್ಡ್ ಸುರೇಶ್ ಅವರು ಕೂಡ ಹೌದು, ಅವ್ರ ಕೈ ಎಷ್ಟು ಸಾಧ್ಯನೋ ಕಾಲು ನೋವಿದ್ರು ಕೂಡ ಅಷ್ಟು ಎಫರ್ಟ್ ಆಗ್ತಿದ್ದಾರೆ, ಅದಕ್ಕೆ ಮೆಚ್ಕೋಬೇಕು. ಆ್ಯಂಡ್ ಧನರಾಜು ಕೂಡ ತುಂಬ ಚೆನ್ನಾಗಿ ತಡೆಯೋದು, ಎಳೆಯೋದು ಇದೆಲ್ಲ ಮಾಡಿದ್ರು.
ಒಳ್ಳೆ ಗೇಮು. ಆ್ಯಂಡ್ ಮಿಕ್ಕಿದವರೆಲ್ಲ ಏನೇನು ಕೆಲಸಗಳಿತ್ತು ಅದನ್ನು ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿದ್ರು. ಬಟ್ ತುಂಬ ಜನ ಪ್ಲೀಸ್ ಪ್ಲೀಸ್ ಅಂತ ಬೇಡ್ಕೋತಿದ್ರು. ಬಟ್ ಅದು ಅದು ಯಾವ ರೀತಿ ವರ್ಕ್ ಆಗಲ್ಲ, ಓಕೆನಾ. ಯಾರು ಯಾರನ್ನ ಬೇಕಾದ್ರೂ ಟಾರ್ಗೆಟ್ ಮಾಡ್ಬೋದು, ಅವ್ರಿಗೆ ಅನ್ಸಿದ್ದಂಥದ್ದು, ಓಕೆನಾ. ಅವ್ರ ಗೇಮ್ ಸ್ಟ್ರಾಟಜಿ ಯಾವ ರೀತಿ ಇರುತ್ತೆ ಆ ರೀತಿ ಒಬ್ಬರನ್ನ ಟಾರ್ಗೆಟ್ ಮಾಡ್ದಂಗೆ ಇರ್ಬೋದು. ಅದು ತಪ್ಪು ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಅವ್ರಿಗೆ ಹೇಗೆ ಅನ್ಸುತ್ತೆ ಹಾಗೆ ಮಾಡುವಂಥದ್ದು ಅವ್ರಿಷ್ಟ. ಆ್ಯಂಡ್ ಇಲ್ಲಿ ಇನ್ನೊಂದೇನಪ್ಪ ಅಂದರೆ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಆಟ ಆಡಿದ್ರು. ಆ್ಯಂಡ್ ಎಫರ್ಟ್ ಕೂಡ ಸಖತ್ತಾಗಿತ್ತು. ಆ್ಯಂಡ್ ನಾವೆಲ್ಲ ತುಂಬ ಕಂಪ್ಲೇಂಟ್ ಮಾಡ್ತಿದ್ವಿ ಏನು ಗೇಮ್ ಮಾಡಲ್ಲ ಹಾಗೆ ಹೀಗೆ ಅಂತ. ಬಟ್ ಇವಾಗ ಅವರೆಲ್ಲರೂ ಪ್ರೂವ್ ಮಾಡ್ತಿದ್ದಾರೆ, ನಮಗೂ ತಾಕತ್ತಿದೆ ಗುರು, ಬಿಗ್ ಬಾಸ್ ನಮ್ಗೆ ಟಾಸ್ಕ್ ಕೊಡ್ತಿರಲ್ಲ, ನಾವೇನು ಮಾಡೋಣ ಅಂತ ಪ್ರೂವ್ ಮಾಡ್ತಿದ್ದಾರೆ ಇವಾಗ ಅಂತ ಅನಿಸ್ತು. ಆ್ಯಂಡ್ ಇಲ್ಲಿ ಒಂದು ಕೆಲವು ವಿಷಯಗಳು ಕೂಡ ಬರುತ್ತೆ, ಮಾತುಗಳು ಕೂಡ, ನಮ್ಮನ್ನು ಮಾತ್ರ ಯಾಕೆ ಟಾರ್ಗೆಟ್ ಮಾಡ್ತಾರೆ, ಬೇರೆಯವ್ರು ಟಾರ್ಗೆಟ್ ಮಾಡಿ ನಮ್ಮನ್ನು ಬಿಟ್ಬಿಡಿ ಹಾಗೆ ಹೀಗೆ ಇದೆಲ್ಲ ಬರುತ್ತೆ, ಓಕೆನಾ. ನನಗನ್ಸಿದ್ದೇನೆಂದರೆ ಗೇಮ್ ಅಂತ ಬಂದಾಗ ಅವರ ಸ್ಟ್ರಾಟಜಿ ಜೊತೆಗೆ ನಿಮ್ಮನ್ನು ಟಾರ್ಗೆಟ್ ಮಾಡಬಾರ್ದು ಅಂತ ಏನೂ ಇಲ್ಲ, ಅವ್ರನ್ನ ಟಾರ್ಗೆಟ್ ಮಾಡಿ ಅಂತ ಹೇಳೋಕೆ ನಿಮ್ಗೆ ಯಾವುದೇ ರೈಟ್ಸ್ ಇರೋದಿಲ್ಲ. ಅನುಷಾ ಕೂಡ ಮಾತಾಡ್ತಾರೆ, ಇವೆಲ್ಲ ಬೇಕಾಗಿಲ್ಲ. ಆ್ಯಂಡ್ ಮಂಜಣ್ಣ ಅವರ ಗೇಮ್ನ ಗೇಮಾಗಿ ಆಡ್ತಾರೆ. ಆ್ಯಂಡ್ ಬೇರೆ ವಿಷಯಗಳು ಬೇರೆ ಥರ, ಓಕೆನಾ. ಬಟ್ ಗೇಮ್ ಅಂತ ಬಂದರೆ ಡಿಫ್ರೆಂಟ್ ಪರ್ಸನ್. ಆ್ಯಂಡ್ ನನಗೆ ಪರ್ಸ್ನಲಿ ಕೆಲವೊಂದು ವಿಷಯಗಳ ಡಿಸಿಷನ್ ಏನು ತಗೋತಾರೆ, ನಂಬಿಕೆ ಉಳಿಸ್ಕೊಂಡಂಗೆ ಏನು ಮಾಡ್ತಾರೆ, ಮಾತು ಕೊಟ್ಟ ಮಾತುಗಳಿಗೆ ಏನು ಬೆಲೆ ಕೊಡಲ್ಲ, ಅದೊಂದು ಬಿಟ್ಟರೆ ಇನ್ನು ಮಿಕ್ಕಿದ ವಿಷಯದಲ್ಲಿ ಮಂಜಣ್ಣ ಸೂಪರ್ ಅಂತ ಅನ್ಸುತ್ತೆ. ಒಳ್ಳೆ ರೀತಿ ಆಟ ಆಡ್ತಿದ್ದಾರೆ ಅಂತ ಅನಿಸುತ್ತೆ ನನಗೆ ಗೇಮ್ ಅಂತ ಬಂದಾಗ, ಓಕೆನಾ. ಆ್ಯಂಡ್ ಇದೆಲ್ಲ ಆದಮೇಲೆ ನಮ್ಮ ಧರ್ಮ ಮತ್ತು ಅನುಷಾ ಸೊ ಫೈನಲಿ ಮಾತಾಡ್ತಾರೆ. ಆ್ಯಂಡ್ ಮಂಜಣ್ಣನ ಜೊತೆ ಇವರು ಗೋಲ್ಡ್ ಸುರೇಶ್ ಜೊತೆ ಕೂಡ ಮಾತಾಡ್ತಿರ್ಬೇಕಾದ್ರೆ ಅವ್ರು ತುಂಬ ಒಳ್ಳೆಯವರು ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಅಗೇನ್ ತುಂಬ ಜನ ಅವ್ರ ಬಗ್ಗೆ ನೆಗೆಟಿವ್ ಮಾತಾಡ್ತಿದ್ರಿ ಅನುಷಾರ್ ಬಗ್ಗೆ. ನೀವು ಅರ್ಥ ಮಾಡ್ಕೋಬೇಕಾರೋದೇನೆಂದರೆ ಆ ಸಿಚುವೇಶನ್ ಇದ್ದಾಗ ಅವ್ರಿಗೂ ಕೂಡ ಸಡನ್ನಾಗಿ ತುಂಬ ಹರ್ಟ್ ಆದಾಗ ಸಡನ್ನಾಗಿ ಅದರ ಆಚೆ ಬರೋಕ್ಕಾಗಲ್ಲ, ಹಾಗಾಗಿ ಒಂದು ಸ್ವಲ್ಪ ಕ್ಯಾರಿ ಮಾಡೋ ಹಾಗಾಗಿತ್ತು. ಇವಾಗೆಲ್ಲ ಸರಿಯಾಗಿದೆ. ಸೊ ಚೆನ್ನಾಗಿತ್ತು. ಇದ್ರ ಜೊತೆಗೆ ನಮ್ಮ ಚೈತ್ರ ಕೂಡ ಗೋಲ್ಡ್ ಕಳ್ಕೊಂಡಿರ್ತಾರೆ, ಅದು ಕೂಡ ಸಿಗುತ್ತೆ. ಆ್ಯಂಡ್ ಇಲ್ಲಿ ಇನ್ನೊಂದು ಮಾತು ಹೇಳ್ತಾರೆ ಮಂಜಣ್ಣ. ಆ ಮಂಜಣ್ಣ ಹೇಳಿದ ಮಾತು ಎಷ್ಟು ಸತ್ಯ ಆಯಿತು ಅಂದರೆ ಪಕ್ಕಾ ಅಂತ ಅನಿಸ್ತು. ಏನಪ್ಪ ಅಂದರೆ ಈ ನಾಮಿನೇಷನ್ ಅಂತ ಬಂದಾಗ ಯಾರೊಬ್ರು ಕೊಟ್ಟರು ಅಂದರೆ ಎಲ್ಲರೂ ಕೊಡುವಂಥದ್ದು, ಜೊತೆಗೆ ಗೇಮ್ ಅಂತ ಬಂದಾಗ ಯಾರು ಸರಿ ಇಲ್ಲ ಅಂದರೆ ಎಲ್ಲರೂ ಅವ್ರನ್ನೇ ಟಾರ್ಗೆಟ್ ಮಾಡುವಂಥದ್ದು, ಇದನ್ನೇ ಮಾಡ್ತಾರೆ ಅನ್ನೋಂಥದ್ದು ಖಂಡಿತವಾಗ್ಲೂ ಅದೇ ರೀತಿ ವರ್ಕ್ ಆಗುವಂಥದ್ದು ಬಿಗ್ ಬಾಸ್ ಮನೇಲಿ. ಆ್ಯಂಡ್ ಬಟ್ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಗೇಮ್ನ ಆಡೋರು. ಆ್ಯಂಡ್ ಇಲ್ಲಿ ನನಗೆ ಮಂಜಣ್ಣ ರಿಯಲ್ ಗೇಮರ್ ಅಂತ ಅನಿಸ್ರು. ಆ್ಯಂಡ್ ಇದೆಲ್ಲ ಆದಮೇಲೆ ನಮ್ಮ ಕ್ಯಾಪ್ಟನ್ ಆದಂಥ ತ್ರಿವಿಕ್ರಮ್ ಅವರು ಬೆಸ್ಟ್ ಯಾರು ದಾಳಿ ಮಾಡಿರ್ತಾರೆ ಅವ್ರಿಗೆ ಇದು ಕೊಡಬೇಕಾಗತ್ತೆ. ಸೊ ಅಲ್ಲಿ ತಗೊಳ್ಳುವಂಥದ್ದು ಯಾರ ಹೆಸರಪ್ಪ ಅಂದರೆ ಶಿಷ್ಯರ ಹೆಸರನ್ನ. ಶಿಶಿರ್ ಅವರು ಮೂರು ಕಡೆ ಹೋಗಿ ದಾಳಿ ಮಾಡಿರ್ತಾರೆ, ನೀವು ನೋಡಿರ್ತೀರ. ಸೊ ಇದೆಲ್ಲ ಕನ್ಸಿಡರ್ ಮಾಡಿ ತ್ರಿವಿಕ್ರಮ್ ಅವರು ಅವ್ರಿಗೆ ಬೆಸ್ಟ್ ದಾಳಿ ಇದಂತ ಕೊಡ್ತಾರೆ. ಬಟ್ ಇಲ್ಲಿ ಮಂಜಣ್ಣ ಅವರು ಒಬ್ಬರ ಕಡೆ ಮಾತ್ರ ಟಾರ್ಗೆಟ್ ಮಾಡಿರೋ ಕೊಡೋದಿಲ್ಲ, ಓಕೆನಾ. ಬಟ್ ಇಲ್ಲಿ ಮಂಜಣ್ಣವ್ರ ಪಾಯಿಂಟ್ ಕೂಡ ರೈಟ್ ಇತ್ತು ಅಂತಲೇ ಹೇಳ್ಬೋದು. ಯಾಕಂದರೆ ಅವ್ರವ್ರ ಇಷ್ಟ, ಯಾರನ್ನು ಬೇಕಾದ್ರೂ ದಾಳಿ ಮಾಡ್ಬೋದು, ಬೇರೆಯವ್ರನ್ನ ದಾಳಿ ಮಾಡಿದಂತೆ ಇರೋ ಕೂಡ ಕಾರಣ ಇದೆ ಅವ್ರ ಹತ್ರ. ಸೊ ಆಗ ನಾನು ಎಲ್ಲನೂ ದಾಳಿ ಮಾಡೋಕ್ಕೆ ಹೋಗ್ತಿರ್ಲಿಲ್ಲ, ನನಗೆ ಯಾರು ಬೇಕೋ ಅವ್ರ ಮಾತ್ರ ದಾಳಿ ಮಾಡಿದೆ. ಸೊ ಇದನ್ನ ಇಟ್ಕೊಂಡು ಮಾತಾಡಿದಂಥದ್ದು ಅದು ಕೂಡ ರೈಟೇ. ಬಟ್ ಇಲ್ಲಿ ತ್ರಿವಿಕ್ರಮ್ ಅವ್ರು ತಗೊಂಡಂಥ ಡಿಸಿಷನ್ ಇದೆ, ಅದು ರಾಂಗ್ ಆಗಲ್ಲ. ಯಾಕಂದರೆ ಈಗ ಒಂದು ಕಡೆ ದಾಳಿ ಮಾಡಿದಾಗ ಒಬ್ಬರನ್ನ ಮಾತ್ರ ಫೇಸ್ ಮಾಡಬೇಕಾಗುತ್ತೆ, ಬಟ್ ಅದೇ ಮೂರು ಕಡೆ ಕೂಡ ದಾಳಿ ಮಾಡಬೇಕಾದ್ರೆ 3-4 ಜನ ಇರ್ತಾರೆ. ಸೊ ಅಷ್ಟು ಜನ ಫೇಸ್ ಮಾಡಬೇಕಾಗುತ್ತೆ. ಸೊ ಬೆಸ್ಟ್ ಅಂತ ಬರುವಂಥದ್ದು ಅಲ್ಲಿ ನಮ್ಮ ಶಿಶಿರ್ ಅವರೇ. ಸೊ ಅದು ಬೆಸ್ಟ್ ಅನ್ಸುತ್ತೆ. ಬಟ್ ಇಲ್ಲಿ ರೀಸನ್ ಕೊಡಬೇಕಾದ್ರೆ ಆ ಮೂರು ಜನಕ್ಕೆ ಮೂರು ಕಡೆ ಹೋಗಿ ದಾಳಿ ಮಾಡ್ರು ಅದಕ್ಕೆ, ಆ್ಯಂಡ್ ಇವರು ಒಂದು ಕಡೆ ಮಾತ್ರ ದಾಳಿ ಮಾಡಿದ್ರು ಅದಕ್ಕೆ ಕೊಟ್ಟಿಲ್ಲ ಅನ್ನೋದಿದೆಯಲ್ಲ, ಅದು ಎಲ್ಲ ಒಂದು ಕಡೆ ಮಂಜಣ್ಣವ್ರಿಗೆ ಇಷ್ಟ ಆಗಲಿಲ್ಲ. ಅದನ್ನು ಬೆಟರಾಗಿ ಕೂಡ ಅವ್ರು ಅರ್ಥ ಮಾಡ್ಕೋಬೋದಾಗಿತ್ತು. ಅಳಿಯಲ್ಲ ಮಗಳಗಂಡ ಅನ್ನೋ ರೀತಿಯೇ ಬರುತ್ತೆ, ಬಟ್ ಸ್ಟಿಲ್ ಅದನ್ನು ಬೇರೆ ಥರ ಹೇಳಿದರೆ ಬೇರೆ ಥರ ಕೇಳಿಸಿತ್ತು, ಬೇರೆ ಥರ ಕೇಳಿಸಿದ್ರೆ ಬೇರೆ ಥರ ಅರ್ಥ ಮಾಡಿಕೊಂಡು ಸುಮ್ಮನೆ ಆಗ್ತಿರೋ ಅಂತ ಅನ್ಸ್ಬೋದು. ಬಟ್ ಇಲ್ಲಿ ಒಂದು ಅವರ ಡಿಸಿಷನ್ ಇತ್ತು, ಅದು ರೈಟ್ ಇತ್ತು. ಹೇಳುವಂಥ ರೀತಿಲಿ ಸ್ವಲ್ಪ ಆ ಕಡೆ ಈ ಕಡೆ ಅಂತ ಅನ್ಸುತ್ತೆ ಅಷ್ಟೇ. ಬಟ್ ಅದು ರೈಟ್ ಕೂಡ ಆಗ್ಬೋದು, ನೀವು ಹೇಗೆ ತೊಗೋತೀರ ಅನ್ನೋದ್ರ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ. ಆ್ಯಂಡ್ ಇದೆಲ್ಲ ಆದಮೇಲೆ ನಮ್ಮ ಅನುಷ ಮತ್ತು ನಮ್ಮ ಇವರು ಸುರೇಶ್ ಕೂಡ ಮಾತಾಡ್ತಿರ್ತಾರೆ. ಆ್ಯಂಡ್ ಇಲ್ಲಿ ನಮ್ಮ ಇವ್ರ ಬಗ್ಗೆ ಮಂಜಣ್ಣನ ಬಗ್ಗೆ ಮಾತುಕತೆ ನಡೀತಿರುತ್ತೆ. ಅಂದರೆ ಒಂದು ಟೀಮ್ ಅಪ್ ಆಗ್ತಾರೆ, ಎಲ್ಲರೂ ಇರ್ತಾರೆ. ಬಟ್ ಇಲ್ಲಿ ನಮ್ಮ ಮಂಜಣ್ಣ ನಾನಾರು ಗೆಲ್ಲಿಲ್ಲ, ನನ್ನ ಫ್ರೆಂಡಾರು ಗೆಲ್ಲಿ ಅಂದ್ಬಿಟ್ಟು ಅಷ್ಟೆಲ್ಲ ಮಾಡ್ತಾರಲ್ಲ, ಸೊ ಅದ್ರ ಬಗ್ಗೆ ಅವ್ರ ಒಂದು ಜೆನ್ಯೂನ್ ಬಾಂಡಿಂಗ್ ಬಗ್ಗೆ ಮಾತುಕತೆ ಆಗುತ್ತೆ. ಖಂಡಿತವಾಗ್ಲೂ ನಮ್ಮ ಮಂಜಣ್ಣ ಎಸ್ಪೆಷಲಿ ಗೌತಮಿ ಅವ್ರ ಜೊತೆ ತುಂಬ ಒಳ್ಳೆ ಬಾಂಡಿಂಗ್ ಇಟ್ಟಿರುವಂಥದ್ದು ಕಾಣಿಸ್ತಾ ಇದೆ, ಒಳ್ಳೇದಾಗಲಿ. ಆ್ಯಂಡ್ ಇದೆಲ್ಲ ಆದಮೇಲೆ ಸುರೇಶ್ ಅವರು ಒಂದು ಮಾತು ಹೇಳ್ತಾರೆ, ಮಂಜಣ್ಣನ ಹತ್ರ ಸುರೇಶ್ ಅಣ್ಣ ಹೋಗಿ ಮಾತಾಡುವಂಥದ್ದು, ಸಾರಿ ಸುರೇಶ್ ಅಣ್ಣನ ಹತ್ರ ಮಂಜಣ್ಣ ಬಂದು ಮಾತಾಡುವಂಥದ್ದು ಏನಪ್ಪ ಅಂದರೆ, ಈ ವಾರ ವಿಕ್ಕಿ ಹೋಗ್ತಾನೆ, ಏನಕ್ಕೆ ಅಂದರೆ ಅವನು ಜಾಸ್ತಿ ಆ್ಯಕ್ಟಿವ್ ಆಗಿಲ್ಲ ಅಥವಾ ಅವ್ನು ಜಾಸ್ತಿ ಏನು ಕಾಂಟ್ರಿಬ್ಯೂಷನ್ ಇಲ್ಲ ಅನ್ನೋ ರೀತಿ ಹೇಳ್ತಾರೆ, ಹೇಳಿದಾರಂತೆ. ಓಕೆನಾ? ಫಸ್ಟ್ ಆಫ್ ಆಲ್ ಇಲ್ಲಿ ಸುರೇಶ್ ಅವರು ಹೇಳ್ಬೇಡ ಅಂದ್ಬಿಟ್ಟು ಹೇಳುವಂಥ ವಿಷಯಗಳು ನೋಡೋರು ನಗು ಬರುತ್ತೆ. ಬಟ್ ಸ್ಟಿಲ್ ಇಲ್ಲಿ ನಗು ಬರೋಂಥ ವಿಷಯ ಏನಂದರೆ, ತ್ರಿವಿಕ್ರಮ್ ಅವ್ರನ್ನ ಈ ವಾರ ಕಳಿಸ್ತಾರೆ ಅನ್ನುವಂಥದ್ದೇ ದೊಡ್ಡ ಮುಟ್ಟಾಳ್ತನ ಅನ್ಸುತ್ತೆ. ಸೊ ಮಂಜಣ್ಣದು ಯಾವ ಮೈಂಡ್ ಸೆಟಲ್ಲಿ ಅಥವಾ ಯಾವ ಥರ ಗೇಮ್ ಅರ್ಥ ಮಾಡ್ಕೋತಾರೆ ಅಂತ ಗೊತ್ತಿಲ್ಲ, ಬೇಗ ಅರ್ಥ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಆ್ಯಂಡ್ ಇದೆಲ್ಲ ಆದಮೇಲೆ ಮಂಜಣ್ಣ, ಗೌತಮಿ, ಮೋಕ್ಷಿತ ಮಾತಾಡ್ತಿರ್ತಾರೆ. ಅಲ್ಲಿ ಇನ್ನೂ ಇಬ್ಬರು ಇರ್ತಾರೆ, ನಮ್ಮ ಹನುಮಂತ ಮತ್ತು ಇವರು ಧನರಾಜು ಇರ್ತಾರೆ. ಬಟ್ ಇಲ್ಲಿ ಒಂದು ವಿಷಯ ನಂಗೆ ಅರ್ಥ ಆಗಿದ್ದೇನಪ್ಪ ಅಂದರೆ, ಗೌತಮಿ ಮತ್ತು ಮೋಕ್ಷಿತ ಇವ್ರ ಕಡೆಯಿಂದ ಕೂಡ ಒಂದಿಷ್ಟು ಎಕ್ಸ್ಪೆಕ್ಟೇಷನ್ ಇದೆ. ಇನ್ಫ್ಯಾಕ್ಟ್ ಇವ್ರು ಮೂರು ಜನ ಬಾಂಡಿಂಗ್ ತುಂಬ ಚೆನ್ನಾಗಿದೆ, ಓಕೆನಾ? ಅಂದರೆ ಈ ಕಡೆ ಮಂಜಣ್ಣನ ಕೂಡ ಅಷ್ಟೊಂದು ಬ್ಲೈಂಡಾಗಿ ನಂಬಲ್ಲ, ಗೇಮ್ ಅಂತ ಬಂದರೆ ಮಂಜಣ್ಣ ಏನು ಅಂತ ಎಲ್ಲರಿಗೂ ಕೂಡ ಅರ್ಥ ಆಗಿದೆ, ಓಕೆನಾ? ಆದರೆ ಒಂದಿಷ್ಟು ವಿಷಯಗಳನ್ನ ಎಲ್ಲೋ ಒಂದು ಕಡೆ ಏರ್ತಾ ಇದ್ದಾರೆ ಮಂಜಣ್ಣ ಮೇಲೆ ಅಂತ ಅನ್ಸುತ್ತೆ. ಈಗ ಮಂಜಣ್ಣ ಹೇಗೆ ಅಂದರೆ ಸಂಬಂಧ ಬಂದರೆ ಸಂಬಂಧ, ಗೇಮ್ ಅಂತ ಬಂದರೆ ಗೇಮ್ ಅಷ್ಟೇ ಇರುವಂಥದ್ದು. ಸೊ ಹಿಂಗಿರ್ಬೇಕಾದ್ರೆ ಇವರೇ ಎಲ್ಲೋ ಒಂದು ಕಡೆ ಇವ್ರು ಒಂದು ಸ್ವಲ್ಪ ಎಕ್ಸ್ಪೆಕ್ಟೇಷನ್ಗಳಿದೆಯಲ್ಲ, ಅದು ಸ್ವಲ್ಪ ಅವ್ರಿಗೆ ಹರ್ಟ್ ಆಗುವಂಥ ಚಾನ್ಸ್ಗಳಿದೆ. ಇದರಿಂದ ಒಂದಿಷ್ಟು ಸೀನ್ ಕೂಡ ಕ್ರಿಯೇಟ್ ಆಗ್ಬೋದು ಮುಂದಿನ ದಿನಗಳಂತ ಅನ್ಸುತ್ತೆ. ಈಗ ನಮ್ಮಲ್ಲೇ ಒಂದಿಷ್ಟು ಸೆಟ್ ಆಫ್ ರೂಲ್ಸ್ಗಳಿದೆ, ಅದು ಬ್ರೇಕ್ ಆಯಿತು ಅಂದರೆ ನಮ್ಮ ಫ್ರೆಂಡ್ಶಿಪ್ ಕೂಡ ಬ್ರೇಕ್ ಆಗುತ್ತೆ ಅಂತ ಕೂಡ ಗೌತಮಿ ಮೆನ್ಷನ್ ಮಾಡ್ತಾರೆ. ಇಂಡೈರೆಕ್ಟಾಗಿ ಬ್ಲ್ಯಾಕ್ ಮೇಲ್ ಮಾಡ್ದಂಗಿತ್ತು ಅಂತ ಅನಿಸಿದ್ದು ನನಗೆ. ಬಟ್ ಏನಪ್ಪ ಅಂದರೆ ಮಂಜಣ್ಣ ಅವ್ರನ್ನ ಅವ್ರ ಪಾಡಕ್ಕೆ ಇಂಡಿವಿಜುವಲ್ ಗೇಮ್ ಮಾಡೋಕ್ಕೆ ಬಿಡಬೇಕು. ಬೇರೆ ವಿಷಯದಲ್ಲಿ ಏನೋ ಬೇರೆ ಕತೆಗಳು, ನೀವು ನಾರ್ಮಲ್ ಆಗಿದ್ದಾಗ ಬೇರೆ, ಬಟ್ ಗೇಮ್ ಅಂತ ಬಂದಾಗ ಅವ್ರನ್ನ ಅವ್ರ ಪಾಡಕ್ಕೆ ಬಿಟ್ಟರೆ ಒಳ್ಳೇದು ಅಂತ ನಂಗೆ ಅನಿಸ್ತು. ಆ್ಯಂಡ್ ಇದೆಲ್ಲ ಆದಮೇಲೆ ಬಿಗ್ ಬಾಸ್ ಅವರ ಒಂದು ಗೇಮ್ ಶುರು ಆಗುತ್ತೆ ಅಂತಲೇ ಹೇಳ್ಬೋದು. ಪಾರ್ಟ್ನರ್ ಚೇಂಜ್ ಮಾಡ್ಕೊಳ್ಳೋಂಥದ್ದು ವಿಷಯ ಬರುತ್ತೆ. ಆ್ಯಂಡ್ ಇಲ್ಲಿ ಪರ್ಸ್ನಲ್ ಗೇಮ್ ಅಂತ ತಗೋಬೋದು, ಜೊತೆಗೆ ಈ ಮನೇಲಿ ಉಳಿಬೇಕು ಅನ್ನೋ ಒಂದು ವಿಷಯ ಕೂಡ ಕನ್ಸಿಡರ್ ಮಾಡ್ಕೊಳ್ಬೇಕಾಗುತ್ತೆ. ಆ್ಯಂಡ್ ಇದೆಲ್ಲ ಆದಮೇಲೆ ಕ್ಯಾಪ್ಟನ್ಶಿಪ್ ಮುಂದೆ ಕಂಟೆಂಡರ್ ಆಗಬೇಕು ಅಂದರೆ ಇದೆಲ್ಲನೂ ಕೂಡ ಕನ್ಸಿಡರ್ ಮಾಡಿ ಒಂದು ಡಿಸಿಷನ್ ತೊಗೊಳ್ಳಿ ಅಂತ ಹೇಳ್ತಾರೆ. ಆ್ಯಂಡ್ ಇಲ್ಲಿ ಅನುಷ್ ಅವರು ಕೂಡ ಅಂದರೆ ತ್ರಿವಿಕ್ರಮ್ ಅವ್ರನ್ನ ಮತ್ತೆ ಚೇಂಜ್ ಮಾಡೋದಕ್ಕೆ, ಗೋಲ್ಡ್ ಸುರೇಶನ್ನ ಬಿಟ್ಟು ತ್ರಿವಿಕ್ರಮನ ಪಾಠನ ಮಾಡ್ಕೊಳ್ಳೋದಕ್ಕೆ ಎಸ್ ಅಂತ ಹೇಳ್ತಾರೆ. ಅವ್ರಿಗೆ ಕಾಲು ನೋವು ಇಲ್ಲಿ ಇದೇ ಮ್ಯಾಟ್ರ್ ಆಗುವಂಥದ್ದು. ಈಗ ಚೈತ್ರ ಅವ್ರದ್ದು ಆಗ್ಬೋದು, ಎಲ್ಲ ವಿಷಯಗಳು ನೋಡಿದ್ದೀರಾ ನೀವು. ಸೊ ಈಗ ಚೈತ್ರ ಅವ್ರು ಮಾತ್ರ ನೆಗೆಟಿವ್ ಬರ್ತಿದೆ, ಬಟ್ ಇವ್ರು ಯಾರಿಗೂ ಯಾಕೆ ಬರ್ತಾ ಇಲ್ಲ, ಇವರು ಅದೇ ಥರ ಮಾಡಿದಂಥದ್ದು ಅಂತ ಕೂಡ ತುಂಬ ಜನ ಮೆನ್ಷನ್ ಮಾಡ್ತಿದ್ದಾರೆ. ಬಟ್ ಯಾಕೆ ಚೈತ್ರ ಅವ್ರು ಮಾತ್ರ ನೆಗೆಟಿವ್ ಆಗ್ತಿದೆ, ಬೇರೆಯವ್ರಿಗೆ ಯಾಕೆ ಅದು ಮ್ಯಾಟ್ರ್ ಆಗ್ತಿಲ್ಲ ಅಂತ ಕೂಡ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ನೀವು ಅಬ್ಸರ್ವ್ ಮಾಡಬೇಕಾಗಿರೋದು ಅನುಷ ಕೊಟ್ಟಂಥ ಕಾರಣಗಳು ನೋಡಿ. ಕಾಲು ನೋವಿತ್ತು ಹೌದು, ಜೊತೆಗೆ ಇವ್ರಿಗೂ ಕೂಡ ಡೈರೆಕ್ಟ್ ನಾಮಿನೇಷನ್ ಆಗಿರೋ ತಮ್ಮನ್ನು ಪ್ರೂವ್ ಮಾಡ್ಕೋಬೇಕು, ಪಾಯಿಂಟ್ಗಳು ಮುಖ್ಯ. ಇವಾಗ ತ್ರಿವಿಕ್ರಮ್ ಏನಾದ್ರು ಅನುಷ್ ಅವ್ರ ಜೊತೆ ಆಡಿದ್ರು ಅಂದರೆ ಡಿಫ್ರೆಂಟ್ ಗೇಮ್ ಆಗುತ್ತೆ, ಜೊತೆಗೆ ಪಾಯಿಂಟ್ಗಳು ಬರುತ್ತೆ, ಕ್ಯಾಪ್ಟನ್ಶಿಪ್ ಸಿಗ್ಬೋದು, ಜೊತೆಗೆ ಈ ವಾರ ಸೇವ್ ಕೂಡ ಆಗ್ಬೋದು, ಮುಂದಿನ ವಾರಕ್ಕೆಲ್ಲ ಸೇವ್ ಆಗೋಕ್ಕೆ ಈಸಿ ಆಗುತ್ತೆ. ಆ್ಯಂಡ್ ತಮ್ಮನ್ನು ತಾವು ಮಾಡ್ಕೊಳ್ಳೋಕೆ ಕೂಡ ಒಂದು ಒಳ್ಳೆ ಚಾನ್ಸ್ ಸಿಗುತ್ತೆ. ಹಾಗಾಗಿ ಸೊ ಇದು ಒಂದು ಒಳ್ಳೆಯ ನಿರ್ಧಾರ ಅಂತ ನನಗೆ ಪರ್ಸನಲಿ ಅನಿಸ್ತು. ಸೊ ಇಲ್ಲಿ ನಾವು ಅದನ್ನು ಹೇಟ್ ಮಾಡುವಂಥ ಅವಶ್ಯಕತೆ ಏನೂ ಕೂಡ ಇರಲಿಲ್ಲ. ಆ್ಯಂಡ್ ಇದಾದಮೇಲೆ ಐಶು ಬರ್ತಾರೆ, ನೋ ಅಂತ ಹೇಳ್ತಾರೆ. ಆ್ಯಂಡ್ ನಾ ಹ್ಯಾಪಿ ವಿತ್ my partner ಅಂತ ಕೂಡ ಹೇಳ್ತಾರೆ. ಐಶು ಸಿಕ್ಕಾಪಟ್ಟೆ ಜನಗಳ ಮನಸ್ಸನ್ನ ಗೆದ್ರು ಅಂತಲೇ ಹೇಳ್ಬೋದು. ಸೊ ಖುಷಿ ಆಯಿತು ಅದನ್ನು ನೋಡಿ. ಆ್ಯಂಡ್ ಇದೆಲ್ಲ ಆದಮೇಲೆ ಮೋಕ್ಷಿತ್ ಅವ್ರು ಬರ್ತಾರೆ, ನೋ ಅಂತ ಹೇಳ್ತಾರೆ. ಆ್ಯಂಡ್ ಇಲ್ಲಿ ಅವ್ರು ಹೇಳುವಂಥ ಕಾರಣಗಳನ್ನ ನೋಡಿದಾಗ ನನಗೆ ಅವ್ರ ಜೊತೆ ಆಟ ಆಡೋಕ್ಕೆ ಇಷ್ಟ ಇಲ್ಲ ಅಂತ ಮೆನ್ಷನ್ ಮಾಡ್ತಾರೆ. ಆ್ಯಂಡ್ ಅದು ಕೂಡ ಹಿಂದೆ ಆಗಿರುವಂಥ ವಿಷಯಗಳನ್ನ ಇಟ್ಕೊಂಡು ನನಗೆ ಪರ್ಸನಲ್ ಅನ್ಸಿದ್ದೇನೆಂದರೆ ಮೋಕ್ಷಿತ್ ಅವರು ತುಂಬ ಕ್ಯಾರಿ ಮಾಡಬಾರ್ದು ಅಂತ ಇಷ್ಟಪಡ್ತೀನಿ ನಾನು. ಯಾಕಂದರೆ ಆಗಿದೆ, ಎಲ್ಲರಿಗೂ ಕೂಡ ಒಂದಿಷ್ಟು ತಪ್ಪುಗಳಾಗಿದೆ. ಬಟ್ ಅವತ್ತಾಗಿರುವಂಥ ತಪ್ಪುಗಳನ್ನ ಇಟ್ಕೊಂಡು ಕೂತ್ಕೊಂಡ್ರೆ ಇವತ್ತಾಗ್ತಿರುವಂಥ ಸರಿಗಳ ಬಗ್ಗೆ ಮಾತಾಡೋ ಯಾರು? ಸೊ ಇವತ್ತು ಅವತ್ತೇನೋ ತಪ್ಪಾಗಿತ್ತು ಅಂದರೆ ಇವತ್ತು ಅದೇ ತಪ್ಪಾಗ್ತಿದೆ ಇಲ್ಲ ಅಲ್ವಾ? ತಪ್ಪಾಗಿದ್ದ ದಿನಗಳ ಬಗ್ಗೆ ಮಾತಾಡೋದು ತಪ್ಪಲ್ಲ, ಬಟ್ ಆ ತಪ್ಪಾಗಿದ್ದ ದಿನಗಳನ್ನ ಅವತ್ತಿಗೆ ಬಿಟ್ಬಿಟ್ರೆ ಬೆಟರ್ ಆಗುತ್ತೆ. ಅದನ್ನು ಕ್ಯಾರಿ ಮಾಡ್ತಾ ಹೋದಾಗ ಮುಂದಿನ ದಿನಗಳಲ್ಲಿ ಪ್ರಾಬ್ಲಮ್ ಆಗುವಂಥದ್ದು ಇವ್ರುಗಳ ಮಧ್ಯೆನೇ. ಇವಾಗ ಇಷ್ಟೆಲ್ಲ ಮಾತಾಡಿ ನೆಕ್ಸ್ಟ್ ಏನೋ ಇವ್ರ ಜೊತೆನೇ ಗೇಮ್ ಆಯಿತು ಅಂತ ಬಂದರೆ ಆವಾಗ ಇದು ಉಲ್ಟಾ ಹೊಡೆಯುವಂಥ ಸಾಧ್ಯತೆ ಕೂಡ ಇರುತ್ತೆ. ಸೊ ಹಾಗಾಗಿ ತುಂಬ ಹಳೆ ವಿಷಯನ ಕ್ಯಾರಿ ಮಾಡೋದು ತಪ್ಪಾಗುತ್ತೆ. ಇದ್ರ ಜೊತೆಗೆ ಇಲ್ಲಿ ಇನ್ನೊಂದು ಮೆನ್ಷನ್ ಮಾಡುವಂಥದ್ದು ಏನಪ್ಪ ಅಂದರೆ ಈ ಮನೇಲಿರೋ ರೀತಿ ಫೇಕ್ ಅಂತ ಅನ್ಸುತ್ತೆ ಅಂತ. ಈಗೇನಾಗುತ್ತೆ ಗೊತ್ತಾ, ಈಗ ತುಂಬ ಜನಕ್ಕೆ ಒಂದು ಒಪಿನಿಯನ್ ಇದೆ, ತ್ರಿವಿಕ್ರಮ್ ಅವರು ಕಂಪ್ಲೀಟ್ ರಿಯಲ್ ಅಲ್ಲ, ಫೇಕ್ ಅನ್ನೋ ರೀತಿ ತುಂಬ ಜನ ಮೆನ್ಷನ್ ಮಾಡ್ಕೊಳ್ಳೋ ನೋಡಿದ್ದೀನಿ. ಡಬಲ್ ಸ್ಟ್ಯಾಂಡರ್ಡ್ ಆಗಿ ಅನ್ನೋದು ಕೂಡ ನೋಡಿದ್ದೀನಿ. ಇನ್ಫ್ಯಾಕ್ಟ್ ನಾನು ಒಂದು ಸತಿ ಹೇಳ್ತೀನಿ, ನಾನು ಕೂಡ ಬೇರೆ ವೀಡಿಯೋಗಳನ್ನ ನೋಡ್ತೀನಿ. ಈಗ ನಮ್ಮ ಕೀರ್ತಿ ಆಗ್ಬೋದು, ಮತ್ತು ಇವರಿದಾರಲ್ಲ ನಮ್ಮ ನಿರಂಜನ್ ಅವ್ರ ವೀಡಿಯೋಗಳನ್ನೇ ನೋಡಿದ್ದೀವಿ. ತ್ರಿವಿಕ್ರಮ್ ಅವ್ರು ಇರುವಂಥ ಕ್ಯಾರೆಕ್ಟ್ರೇ ಬೇರೆ, ಬಟ್ ಇಲ್ಲಿರುವಂಥ ರೀತಿಯೇ ಬೇರೆ ಅಂತ ಕೂಡ ಅವರು ಕೂಡ ತುಂಬ ಸಲ ಮೆನ್ಷನ್ ಮಾಡ್ತಾ ಇದ್ದಾರೆ. ಹಂಗಿರ್ಬೋದು, ನಮ್ಗೆ ಗೊತ್ತಿಲ್ಲ ತ್ರಿವಿಕ್ರಮ್ ಅವ್ರು ಹೇಗಿದ್ದಾರೆ ಅಂತ ನಮ್ಗೆ ಗೊತ್ತಿಲ್ಲ. ಬಟ್ ಇಲ್ಲಿ ಬಿಗ್ ಬಾಸ್ ಮನೆ ಹೇಗಿದ್ದಾರೆ ಅದು ನೋಡಿ ನಾವು ಹಿಂಗೆ ಮಾತಾಡ್ತೀವಿ. ಬಟ್ ಇಲ್ಲ, ನಾವು ಅರ್ಥ ಮಾಡ್ಕೋಬೇಕಾಗಿರೋದೇನೆಂದರೆ ಅವರು ಗೇಮ್ಗೋಸ್ಕರ ಏನೇನು ಬದಲಾವಣೆ ಬೇಕೋ ಅದು ಮಾಡ್ಕೊಂಡಿದ್ದಾರೆ. ಈ ಬದಲಾವಣೆಯಿಂದ ಏನಾದ್ರು ಕೆಟ್ಟದಾಗ್ತಿದೆಯಾ ನಾವು ಕ್ವಶನ್ ಮಾಡೋಣ, ಬಟ್ ಒಳ್ಳೇದಾಗ್ತಿರ್ಬೇಕಾದ್ರೆ ನಾವು ಯಾಕೆ ಕ್ವಶನ್ ಮಾಡಬೇಕು ಅನ್ನೋದು ನನ್ನ ಪ್ರಶ್ನೆ. ಇದು ನನ್ನ ಪರ್ಸ್ಪೆಕ್ಟ್, ನಾನು ನೋಡೋಂಥ ರೀತಿ. ಇದು ನಿಮಗೆ ಬೇರೆ ಥರ ಕೂಡ ಅರ್ಥ ಆಗ್ಬೋದು, ನೀವು ಹೇಗೆ ನೋಡ್ತೀರ ಅದ್ರ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ. ಇಲ್ಲಿ ಅವ್ರ ಮೈಂಡ್ ಗೇಮ್ ಮಾಡ್ತಿರೋಂಥದ್ದಂತೂ ಪಕ್ಕ ಕನ್ಫರ್ಮು, ಅದಕ್ಕೇ ಅಷ್ಟು ತಾಳ್ಮೆನ ತೋರಿಸ್ತಿರುವಂಥದ್ದು. ಅಷ್ಟು ತಾಳ್ಮೆ ಕಷ್ಟ. ಸೊ ಅದಕ್ಕೂ ನಾವು ಸ್ಟಾರ್ಟಿಂಗ್ ಟೈಮಲ್ಲಿ ತ್ರಿವಿಕ್ರಮ್ ಅವ್ರು ಹೇಗಿರು, ಹೇಗೆ ರಿಯಾಕ್ಟ್ ಮಾಡ್ತಾರೆ ನಾವು ನೋಡಿದ್ವಿ. ಬಟ್ ಇವಾಗ ಮೆಚೂರ್ ಆಗಿದ್ದಾರೆ, ಜೊತೆಗೆ ಒಂದಿಷ್ಟು ಥಿಂಕಿಂಗ್ ಅಥವಾ ಮೈಂಡ್ ಗೇಮ್ನ ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಅದು ಈ ಬಿಗ್ ಬಾಸ್ ಮನೆಗೆ ಬೇಕೇ ಬೇಕು. ಅದಿಲ್ಲ ಅಂದರೆ ಮುಂದಿನ ದಿನಗಳು ತುಂಬ ಕಷ್ಟ ಆಗುತ್ತೆ. ಈಗ ಮೋಕ್ಷಿತವ್ರು ಇಷ್ಟೆಲ್ಲ ಹೇಳ್ತಿದ್ದಾರಲ್ವ ಫೇಕ್ ಅಂತ, ಇವಾಗ ನೀವು ಅಬ್ಸರ್ವ್ ಮಾಡ್ಕೊಬನ್ನಿ, ಮೋಕ್ಷಿತವ್ರು ಒಂದು ವಾರ ಇದ್ದಿದ್ದು ಹೇಗಿತ್ತು, ಸೊ ಅವ್ರು ಯಾವಾಗ ಬಾಟಮ್ ಔಟ್ ಬಂದರು ಅಲ್ಲಿಂದ ನಮಗೆ ಡಿಫ್ರೆಂಟ್ ಮೋಕ್ಷಿತ ಕಾಣ್ತಾರೆ. ನಾವು ತಪ್ಪನ್ನೋಕ್ಕಾಗತ್ತಾ? ಸಮಯ ಸಂದರ್ಭಗಳು ಜೊತೆಗೆ ಗೇಮ್ ಅಂತ ಬಂದಾಗ ಒಂದಿಷ್ಟು ಬದಲಾವಣೆ ಬೇಕೇ ಬೇಕು. ಇವಾಗ ನಾವೇ ಅಕ್ಸೆಪ್ಟ್ ಮಾಡಿದ್ವಿ ಮೋಕ್ಷಿತವ್ರು ಹಿಂಗಿದ್ರೆ ಚಂದ ಅಂತ. ಸೊ ಇದನ್ನೆಲ್ಲ ಕೂಡ ಕನ್ಸಿಡರ್ ಮಾಡಿ ನಾನು ಹಂಗಿದ್ದೆ, ಇವಾಗ ಹಿಂಗಾಗಿದ್ದೀನಿ, ಸೊ ಇದು ಕೂಡ ಫೇಕಾಗಿ ಕಾಣಿಸ್ಬೋದಲ್ವಾ? ಸೊ ಆದರೆ ಇದೆಲ್ಲ ಫೇಕ್ ಅಂತೆಲ್ಲ ಹೇಳಕ್ಕೆ ಹೋಗ್ಬಾರ್ದು, ಯಾಕಂದರೆ ಗೇಮ್ಗೋಸ್ಕರ ಕೆಲವು ಆಟಗಳು ಬೇಕು. ಬಟ್ ಅದರಿಂದ ಕೆಟ್ಟದಾಗ್ತಿದೆಯಾ ಮಾತಾಡೋಣ, ಒಳ್ಳೇದಾಗ್ತಿರ್ಬೇಕಾದ್ರೆ ತೆಗೆಸೋ ಅವಶ್ಯಕತೆ ಇಲ್ಲ, ಅದನ್ನೇ ನಾನು ಹೇಳುವಂಥದ್ದು. ಸೊ ತುಂಬ ದಿನ ತುಂಬ ಕ್ಯಾರಿ ಮಾಡುವಂಥದ್ದು ತಪ್ಪಾಗುತ್ತೆ ಅಂತ ನನ್ನ ಅಭಿಪ್ರಾಯ. ನಿಮಗೆ ಅನ್ಸುತ್ತೆ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಬಟ್ ಇವರು ನೋ ಅಂತ ಹೇಳ್ತಾರೆ. ಆ್ಯಂಡ್ ಇದೆಲ್ಲ ಆದಮೇಲೆ ಭವ್ಯ ಬರ್ತಾರೆ. ಭವ್ಯ ಮಂಜಣ್ಣ ಅವರ ತುಂಬ ಸ್ಟ್ರಾಟಜಿ ಮಾಡ್ತಾರಲ್ಲ, ಸೊ ಅದು ಒಂದು ಸ್ವಲ್ಪ ಕಷ್ಟ ಆಗ್ತಿದೆ ಅನ್ನೋದು ಕೂಡ ಮೆನ್ಷನ್ ಮಾಡ್ತಾರೆ. ಮತ್ತು ಬೇರೆಯವ್ರ ಟೀಮ್ಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ ಅನ್ನೋದು ಕೂಡ ಬರುತ್ತೆ ಅಲ್ಲಿ ಮಾತುಕತೆ. ಹೌದು, ಖಂಡಿತವಾಗ್ಲೂ ಮಂಜಣ್ಣ ಸ್ವಲ್ಪ ಸಪೋರ್ಟ್ ಮಾಡಿದ್ರು, because ಅವ್ರ ಗೆಳತಿ ಅಂದ್ಬಿಟ್ಟು. ಆ್ಯಂಡ್ ಇದೊಂದು ಕಾರಣ ಆದಮೇಲೆ ಇನ್ನೊಂದು ವಿಷಯ ಮೆನ್ಷನ್ ಮಾಡ್ತಾರೆ, ಅವ್ರನ್ನ ಅರ್ಥ ಮಾಡ್ಕೊಳ್ಳೋಕ್ಕೆ ತುಂಬ ಕಷ್ಟ, ಬಟ್ ಅರ್ಥ ಮಾಡ್ಕೊಂಡ್ಮೇಲೆ ಅವ್ರ ಜೊತೆ ಜಗಳಾಡೋಕ್ಕೂ ಕೂಡ ಕಷ್ಟ ಆಗುತ್ತೆ ಅಂತ ಕೂಡ ಮೆನ್ಷನ್ ಮಾಡ್ತಾರೆ.
ತುಂಬ ಕೇರಿಂಗ್ ಪರ್ಸನ್ ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಅಂದರೆ ಮಂಜಣ್ಣನಲ್ಲಿರುವಂಥ ಒಬ್ಬ ಒಳ್ಳೆ ಮನುಷ್ಯ ಇರೋದು ಅವ್ರ ಜೊತೆ ಇದ್ದರೆ ಮಾತ್ರ ಗೊತ್ತಾಗುತ್ತೆ, ಅವ್ರನ್ನ ಅರ್ಥ ಮಾಡ್ಕೊಂಡ್ರೆ ಗೊತ್ತಾಗುತ್ತೆ ಅಂತ ಕೂಡ ಭವ್ಯಗಳು ಇಂಡೈರೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡ್ದಂಗಿತ್ತು. ಆ್ಯಂಡ್ ನಾನು ಇದೇ ಹೇಳುವಂಥದ್ದು, ಮಂಜಣ್ಣ ತುಂಬ ಒಳ್ಳೆಯ ವ್ಯಕ್ತಿ, ಬಟ್ ಗೇಮ್ಗೋಸ್ಕರ ಮಾತ್ರ ಕೆಲವು ವಿಷಯಗಳಲ್ಲಿ ಅವ್ರು ಬೇರೆ ಥರ ಇರ್ತಾರೆ. ಸೊ ಅದನ್ನು ನಾವು ಕಂಪ್ಲೀಟ್ಲಿ ರಾಂಗ್ ಅಂತ ನೋಡೋಕ್ಕಾಗಲ್ಲ. ನಾನು ಅದನ್ನೇ ಹೇಳುವಂಥದ್ದು, ಈ ಬಿಗ್ ಬಾಸ್ ಮನೆ ಅಂತ ಬಂದಾಗ ಇಲ್ಲಿ ನನಗೆ ತ್ರಿವಿಕ್ರಮ್ ಮತ್ತು ಮಂಜಣ್ಣ ಇಬ್ಬರು ಕೂಡ ಟಾಪಲ್ಲಿ ಕಾಣಿಸ್ಕೋತಾರೆ. ಈ ಮೈಂಡ್ ಗೇಮು ಮತ್ತು ಗೇಮ್ಗೋಸ್ಕರ ಗೇಮ್ ಥರನ ಆಡ್ತಿರುವಂಥದ್ದು ಇವರಿಬ್ಬರು ಅಂತ ಅನಿಸುತ್ತೆ. ಸೊ ಇದನ್ನು ನಾವು ಕೂಡ ಅರ್ಥ ಮಾಡಿಕೊಂಡು ಅಕ್ಸೆಪ್ಟ್ ಮಾಡಬೇಕಾಗತ್ತೆ. ಹೌದು, ತುಂಬ ಜನಕ್ಕೆ ಏನು ಗುರು ಹೊರಗಡೆ ಒಂದು ಒಳಗಡೆ ಒಂದು ಅಂತ ಬಂದಾಗ ಹೆಂಗೆ ತಾನೇ ಇಷ್ಟ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಅವ್ರ ಪರ್ಸ್ಪೆಕ್ಟಿವ್ ಕೂಡ ಇಷ್ಟೇ ಸರಿನೇ. ಬಟ್ ನಾವು ಹೇಗೆ ನೋಡ್ತೀವಿ, ಈಗ ಬಿಗ್ ಬಾಸ್ನ ನಾವು ಪರ್ಸನಾಲಿಟಿ ಶೋ ಅಂತ ನೋಡಿದಾಗ ಬೇರೆ ಥರ ಅನ್ಸುತ್ತೆ, ಅಥವಾ ಒಂದು ಗೇಮ್ ಅಂತ ನೋಡಿದಾಗ ಬೇರೆ ಥರ ಅನ್ಸುತ್ತೆ. ಸೊ ನೀವು ಹೇಗೆ ನೋಡ್ತೀರೋ ಹಾಗೆ ಹೋಗಿ ನೋಡಿ ಹಾಗೆ ಅಕ್ಸೆಪ್ಟ್ ಮಾಡಿ, ಓಕೆನಾ. ಆ್ಯಂಡ್ ಇದೆಲ್ಲ ಆದಮೇಲೆ ಪ್ರೀವಿಯಸ್ ವೀಕಲ್ಲಿ ಆಗಿದ್ದಂಥ ಕೆಲವು ವಿಷಯಗಳು, ಅದೇ ನಿಮ್ಗೆ ಗೊತ್ತಿದೆಯಲ್ಲ, ಮೋಸ ಆಯಿತು. ಸೊ ಇದೆಲ್ಲ ಕಾರಣಗಳು ಕೂಡ ಇಟ್ಕೊಂಡು ಕ್ಯಾಪ್ಟನ್ಶಿಪ್ ಕೂಡ ಇಂಪಾರ್ಟೆಂಟ್ ಅಂದ್ಬಿಟ್ಟು ನಮ್ಮ ತ್ರಿವಿಕ್ರಮ್ ಹೆಸರನ್ನ ಅಕ್ಸೆಪ್ಟ್ ಮಾಡ್ತಾರೆ. ಅಂದರೆ ನಾನು ಪಾರ್ಟ್ನರ್ ಆಗಿ ಇಷ್ಟಪಡ್ತೀನಿ, ಇದನ್ನು ಬ್ರೇಕ್ ಮಾಡಿ ಅಂತ ಮೆನ್ಷನ್ ಮಾಡೋವಂಥದ್ದು. ಸೊ ಇಲ್ಲಿ ನನಗೆ ಭವ್ಯ ಅವ್ರದ್ದು ಒಂದು ವ್ಯಾಲಿಡ್ ರೀಸನ್ ಅಂತ ಅನ್ನಿಸ್ತು. ಕಾರಣ ಏನಪ್ಪ ಅಂದರೆ ಒಂದಿಷ್ಟು ವಿಷಯಗಳಾಗಿತ್ತು. ಇನ್ಫ್ಯಾಕ್ಟ್ ಈ ವಾರದಲ್ಲೇ ಜೊತೆಲಿದ್ದರೂ ಕೂಡ ಅವರಲ್ಲೇ ಉಳಿಸ್ಕೋಬೇಕು. ಆ್ಯಂಡ್ ಸೆಕೆಂಡ್ ಚಾನ್ಸ್ ಕೂಡ ಸಿಕ್ಕಿತ್ತು ಮಂಜಣ್ಣಂಗೆ, ಆ ಚಾನ್ಸ್ ಕೂಡ ಉಳಿಸ್ಕೊಳ್ಳಿಲ್ಲ ಅವರು. ಇಲ್ಲ ನಾನೇ ಡೈರೆಕ್ಟ್ ನಾನು ಸೇವ್ ಆಗಬೇಕು ಈ ವಾರ ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಸೊ ಹಿಂಗಿರಬೇಕಾದ್ರೆ ಅವ್ರು ತಗೊಂಡ ನಿರ್ಧಾರ ಸರಿ ಇತ್ತು ಅಂತ ನನಗೆ ಪರ್ಸ್ನಲ್ ಅನಿಸ್ತು. ಆ್ಯಂಡ್ ಇದೆಲ್ಲ ಆದಮೇಲೆ ಚೈತ್ರ ಅವ್ರು ಬರ್ತಾರೆ, ಎಸ್ ಅಂತ ಹೇಳ್ತಾರೆ. ಇಲ್ಲಿ ಚೈತ್ರ ಅವ್ರ ಬಗ್ಗೆ ತುಂಬ ಜನ ನಾನು ಬೆಳಿಗ್ಗೆ ಒಂದು ಕಮೆಂಟ್ ಮಾಡಿದ್ದು, ಯಾಕೆ ಇವ್ರಿಗೆ ಮಾತ್ರ ಅಷ್ಟೊಂದು ಏಟು ಅಂತ. ಏಟ್ ಬರೋದಕ್ಕೆ ಒಂದು ಕಾರಣ ಇದೆ, ಫಿಸಿಕಲಿ ಆಗಿ ಮೆಂಟಲಿ ತುಂಬ ಸ್ಟ್ರಾಂಗ್ ಇದ್ದಾರೆ ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಜೊತೆಗೆ ಮುಂದಿನ ದಿನ ವಾರಕ್ಕೆಲ್ಲ ನನಗೆ ಕ್ಯಾಪ್ಟನ್ಶಿಪ್ಗೆ ಹೆಲ್ಪ್ ಆಗುತ್ತೆ, ನಾವು ಇನ್ನೂ ಪಾಯಿಂಟ್ಗಳು ತಗೋಬೋದು, ನಾನು ಸೇವ್ ಆಗ್ಬೋದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಚೈತ್ರ ಮಾಡುವಂಥದ್ದು, ಓಕೆನಾ. ಆದರೆ ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾರೋದೇನೆಂದರೆ, ಚೈತ್ರ ಅವ್ರಿಗೆ ಒಂದು ಈ ವಾರ ಸೇವ್ ಆಗೋದಕ್ಕೆ ಅಂದರೆ ನಾಮಿನೇಟ್ ಆಗ್ಬೋದಾಗಿತ್ತು, ಓಕೆನಾ. ಇನ್ಫ್ಯಾಕ್ಟ್ ನೀವು ಅಬ್ಸರ್ವ್ ಮಾಡಿದ್ರೆ ಶಿಶಿರ್ ಮತ್ತು ಚೈತ್ರ ಅಂತ ಬಂದಾಗ ಆರಾಮಾಗಿ ಶಿಶಿರ್ ಮೇಲ್ಗಡೆ ಕಾಣಿಸೇ ಕಾಣಿಸ್ತಾರೆ, ಓಕೆನಾ. ಆರಾಮಾಗಿ ತಾವು ತಮ್ಮನ್ನು ಪ್ರೂವ್ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ನಾನು ಸೇವ್ ಆಗಬೇಕು, ನೀವು ನಿಮಗೆ ಈ ಕಾರಣಗಳಿದೆ, ನೀವೇನು ಆ್ಯಕ್ಟಿವ್ ಆಗಿಲ್ಲ, ಹಾಗೆ ನಿಮ್ಮನ್ನು ನಾಮಿನೇಟ್ ಮಾಡೋಕ್ಕೆ ನಾನು ಇಷ್ಟಪಡ್ತೀನಿ ಅಂತ ಹೇಳಿದ್ರು. ಅದೇ ರೀತಿ ಆಗ್ತಿತ್ತು, ಓಕೆನಾ. ಬಟ್ ಅಲ್ಲಿ ಚೈತ್ರ ಕೊಟ್ಟಂಥ ಒಂದಿಷ್ಟು ಕಾರಣಗಳಿಗೆ ಮನ ನೊಂದು ಸ್ವಲ್ಪ ಅವರ ಭಾವನೆಗಳು ಸ್ಪಂದಿಸಿ, ನಾನು ಅವಾಗಲೇ ಮೊದಲಿಂದ ಹೇಳ್ತಿದ್ದೀನಿ, ಯಾರು ನಮ್ಮ ಇವರಿದಾರಲ್ಲ ಶಿಶಿರು, ಅವ್ರು ಯಾವಾಗಲೂ ಕೂಡ ಒಂದಿಷ್ಟು ಜನಗಳು ನೋವಂತ ಬಂದಾಗ ಚೆನ್ನಾಗಿ ಸ್ಪಂದಿಸ್ತಾರೆ. ಪ್ರತಿಯೊಬ್ಬರು ಹೋಗಿ ಅವ್ರ ಹತ್ರ ಏನಾರು ಹೇಳ್ಕೊಂಡ್ರು ಅಂದರೆ ಹೇಳ್ಕೊಳ್ಳೋಕೆ ತುಂಬ ಜನ ಇಷ್ಟಪಡ್ತಾರೆ, ಯಾಕಂದರೆ ತುಂಬ ಚೆನ್ನಾಗಿ ಸ್ಪಂದಿಸ್ತಾರೆ ಅಂತ, ಓಕೆನಾ. ಸೊ ಇದನ್ನೆಲ್ಲ ಸ್ಪಂದಿಸಿದಂಥ ವ್ಯಕ್ತಿಗೆ ಏನು ಬೆಲೆ ಕೊಟ್ಟಂಗಾಯಿತು ಚೈತ್ರ ಅವರು. ಅದು ಕೂಡ ಈ ವಾರ ಸೇವ್ ಆಗಿದ್ದಾರೆ. ಆ್ಯಂಡ್ ಎಲ್ಲರಿಗೂ ಅವರ ಪಾರ್ಟ್ನರ್ಗಳ ಜೊತೆ ಸ್ವಲ್ಪ ಪ್ರಾಬ್ಲಮ್ ಇದೆ, ಓಕೆನಾ. ಬಟ್ ಇಲ್ಲಿ ಅವ್ರ ಪಾರ್ಟ್ನರ್ ಅವ್ರಿಗೋಸ್ಕರ ಬಿಟ್ಕೊಟ್ಟಿದ್ದಾರೆ, ಅಂದರೆ ಬೇರೆಯವರೆಲ್ಲ ಬಿಟ್ಕೊಟ್ಟಿರಲಿಲ್ಲ, ಬೇರೆ ಕಾರಣಗಳಿತ್ತು, ಓಕೆನಾ. ಬಟ್ ಇಲ್ಲಿ ನಮ್ಮ ಶಿಷ್ಯರು ಏನಿದ್ರು ಕಂಪ್ಲೀಟ್ಲಿ ಬಿಟ್ಕೊಟ್ಟಿದ್ರು, ಓಕೆನಾ. ಸೊ ಹಿಂಗೆ ಬಿಟ್ಕೊಟ್ಟಾಗ ನನಗನ್ಸಿದ್ದೇನೆಂದರೆ ಆ ಬಿಟ್ಕೊಟ್ಟಿದ್ದಕ್ಕೆ ಸ್ವಲ್ಪ ನಿಯತ್ತಾಗಿರಬೇಕಾಗಿತ್ತು. ಆ್ಯಂಡ್ ನಿಮ್ಮ ಒಂದು ನೋವಿಗೆ ಸ್ಪಂದಿಸಿದಂಥವ್ರು ಅಣ್ಣ ಅಂತ ಬೇರೆ ಕರಿತಿದ್ರಿ, ಸೊ ಆ ಬಿಟ್ಕೊಡೋದ್ರಲ್ಲಿ ಅರ್ಥ ಇಲ್ಲ ಅಂತ ಅನ್ನಿಸ್ತು. ಸೊ ಅವರು ಒಂದು ಗೇಮ್ಗೋಸ್ಕರ ಅತಿ ಆಸೆ ಪಟ್ಟರು ಅಂತ ಅನಿಸುತ್ತೆ, ಅದು ತಪ್ಪಾಯಿತು. ಹಾಗಾಗಿ ಅಷ್ಟು ಏಟ್ ಬರ್ತಿದೆ ಅಷ್ಟೇ. ಆ್ಯಂಡ್ ಇದೆಲ್ಲ ಆದಮೇಲೆ ಗೌತಮಿ ಕೂಡ ಎಸ್ ಅಂತ ಹೇಳ್ತಾರೆ. ಅಂದರೆ ಇಲ್ಲಿ ಒಂದು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಕೆ ಕಷ್ಟ ಆಗ್ತಿದೆ ಹನುಮಂತಣ್ಣವರ, ಮತ್ತು ಏನಾದ್ರು ನಾವು ಹೇಳಿದ್ರೆ ಅವ್ರು ಮಾಡಲ್ಲ, ಅವ್ರಿಗೆ ಏನು ಅನ್ಸುತ್ತೆ ಅದನ್ನು ಮಾತ್ರ ಮಾಡ್ತಾರೆ ಅಂತ ಅಂದರು.
ಹೌದು, ಏನು ಮಾಡೋಕ್ಕಾಗಲ್ಲ. ಇವ್ರು ಹೇಳಿದ್ರು ಕೂಡ ಒಂದು ವ್ಯಾಲಿಡ್ ಪಾಯಿಂಟ್ಗಳಿದೆ. ಹನುಮಂತಣ್ಣನ ಒಪ್ಸೋವಂಥದ್ದು ಕಷ್ಟ. ಹನುಮಂತಣ್ಣಂಗೆ ಏನು ಅನ್ಸುತ್ತೆ ಅದನ್ನೇ ಮಾಡುವಂಥದ್ದು. ಅವ್ರು ಯಾರದ್ದು ಮೇಲೂ ಯಾರದೇ ವಿಷಯದಲ್ಲೂ ಕೂಡ ಇನ್ಫ್ಲುಯೆನ್ಸ್ ಆಗಕ್ಕೆ ಇಷ್ಟಪಡಲ್ಲ. ಯಾರು ಏನು ಹೇಳಿದ್ರು ಕೂಡ ಅದನ್ನು ತಲೆಗೆ ಹಾಕೊಳಕ್ಕೆ ಹೋಗಲ್ಲ. ಅವ್ರಿಗೆ ಹೇಗೆ ಬೇಕೋ ಅವ್ರು ಯಾವ್ದು ತಕ್ಕಂತೆ ಆಟಾಡುವಂಥದ್ದು. ಇದು ಒಂದು ಕಡೆ ಗೌತಮ್ ಅವ್ರಿಗೊಂದು ಎಫೆಕ್ಟ್ ಆಗ್ಬೋದೇನೋ, ಅದಕ್ಕೋಸ್ಕರ ಅವರು ಈ ರೀತಿ ಕಾರಣಗಳು ಕೊಟ್ಟರು. ನನಗೆ ಅದು ಕೂಡ ಓಕೆ ಅಂತ ಅನ್ನಿಸ್ತು. ಆ್ಯಂಡ್ ಇದೆಲ್ಲ ಆದಮೇಲೆ ತ್ರಿವಿಕ್ರಮ ಕೂಡ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಒಂದೇನಪ್ಪ ಅಂದ್ರೆ ನಾಲ್ಕು ಜನ ಈಗ ಚೇಂಜ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತಿರುವಂಥದ್ದು ಅನುಷಾ, ಭವ್ಯ, ಚೈತ್ರ, ಗೌತಮಿ. ಸೊ ಇಲ್ಲಿ ನಾಲ್ಕು ಜನದ ಮಧ್ಯೆ ಒಬ್ಬರನ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ ನಮ್ಮ ತ್ರಿವಿಕ್ರಮ್ ಅವರು. ನಾವೆಲ್ಲ ಅಂದ್ಕೊಂಡ್ವಿ ಈಸಿಯಾಗಿ ಇವ್ರನ್ನ ಭವ್ಯಗೌಡರನ್ನ ಸೆಲೆಕ್ಟ್ ಮಾಡ್ತಾರೆ ಅಂತ. ಬಟ್ ಅಲ್ಲಿ ಯಾರು ಕೂಡ ಕನ್ವಿನ್ಸ್ ಮಾಡಿಲ್ಲ ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಸೊ ನಂಗೆ ಅಲ್ಲಿ ಅರ್ಥ ಆಗಿದ್ದಂಥದ್ದು, ಓಕೆ, ಇಲ್ಲಿ ತ್ರಿವಿಕ್ರಮ್ ಅವ್ರು ಸಖತ್ತಾಗಿ ಮೈಂಡ್ ಗೇಮ್ ಮಾಡ್ತಿದ್ದಾರೆ ಅಂತ ಅದು ಕ್ಲಿಯರಾಗಿ ಗೊತ್ತಾಗ್ತಿದೆ. ಬಟ್ ಆ ಮೈಂಡ್ ಗೇಮ್ ನನಗಂತೂ ಪ್ರಾಬ್ಲಮ್ ಇಲ್ಲ. ಯಾರಿಗಾರು ಪ್ರಾಬ್ಲಮ್ ಇದೆಯಾ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಅದೆಲ್ಲ ಆದಮೇಲೆ ಮಂಜಣ್ಣ ಅವ್ರ ಕಡೆಯಿಂದ ರಿಯಾಕ್ಷನ್ಗಳು ಸಖತ್ತಾಗಿ ಬರುತ್ತೆ. ಆ್ಯಂಡ್ ಶಿಶಿರ್ ಅವ್ರ ಕಡೆಯಿಂದ ಕೂಡ ಒಂದಿಷ್ಟು ರಿಯಾಕ್ಷನ್ ಬರುತ್ತೆ. ಶಿಶಿರ್ ಅವರು ಪ್ರತಿಯೊಂದು ರಿಯಾಕ್ಷನ್ ಕೂಡ ಒಂದು ಅರ್ಥ ಇದೆ. ಚೈತ್ರ ಅವರು ತಪ್ಪು ಮಾಡ್ರು ಅಂತ ನಂಗೆ ಪರ್ಸನಲಿ ಅನಿಸ್ತು. ಆ್ಯಂಡ್ ಇಲ್ಲಿ ಚೈತ್ರ ಅವರು ಕೂಡ ಬಂದು ಎಕ್ಸ್ಪ್ಲೈನ್ ಮಾಡಬೇಕಾದ್ರೆ, ಈ ವಾರ ನಾಮಿನೇಟ್ ಆಗಿದ್ದು ಬಚಾವಾಗಿದ್ದೀನಿ, ನೆಕ್ಸ್ಟ್ ವೀಕ್ ಕ್ಯಾಪ್ಟನ್ ಆಗೋಕ್ಕೆ ಎಕ್ಸ್ಟ್ರಾ ಸಿಗುತ್ತೆ ನನಗೆ, ಕ್ಯಾಪ್ಟನ್ ಆದರೆ ನೆಕ್ಸ್ಟ್ ವಾರ ಇನ್ನೊಂದು ವಾರ ಸೇವ್ ಆಗ್ಬೋದು ಅನ್ನೋ ಒಂದು ಉದ್ದೇಶ ಏನಿದೆ ಅದು ಅತಿ ಆಸೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ಇವಾಗ ಎಲ್ಲ ಏನು ಏಟ್ ಬರ್ತಾ ಇದೆ ಅದಕ್ಕೊಂದು ಅರ್ಥ ಇದೆ ಅಂತ ಅನ್ಸುತ್ತೆ. ಆ್ಯಂಡ್ ಇವತ್ತಿನ ಎಪಿಸೋಡಲ್ಲಿ ಇದ್ರ ಬಗ್ಗೆ ಕಂಟಿನ್ಯೂ ಆಗುತ್ತೆ. ಒಟ್ಟಿನಲ್ಲಿ ನೆನ್ನೆ ಎಪಿಸೋಡ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇಲ್ಲಿ ಶಿಶಿರ್ ಅವ್ರ ಪಾಯಿಂಟ್ ಕರೆಕ್ಟಾಗಿದೆ, ಅವ್ರ ರಿಯಾಕ್ಷನ್ ಕರೆಕ್ಟಾಗಿದೆ. ಆ್ಯಂಡ್ ಶಿಶಿರ್ ಅವ್ರಿಗೆ ಖಂಡಿತವಾಗ್ಲೂ ಮೋಸ ಆಯಿತು. ಚೈತ್ರ ಅವರು ಅತಿ ಆಸೆ ಪಡಬಾರ್ದಾಗಿತ್ತು. ಸೊ ಒಂದಿಷ್ಟು ನಿಮಗೋಸ್ಕರ ಬಿಟ್ಟಿರೋರಿಗೆ ಒಂದಿಷ್ಟು ರೆಸ್ಪೆಕ್ಟ್ ಕೊಡಬೇಕಾಗಿತ್ತು ಅಂತ ನನಗೆ ಪರ್ಸನಲ್ ಅನಿಸ್ತು. ಆ್ಯಂಡ್ ಇದೆಲ್ಲ ಆದಮೇಲೆ ತ್ರಿವಿಕ್ರಮ್ ಅವ್ರನ್ನ ತಿರ್ಗಾ ಮತ್ತೆ ಬಿಗ್ ಬಾಸ್ ಅವರು ನೀವು ಸೆಲೆಕ್ಟ್ ಮಾಡಲೇಬೇಕು ಅಂತ ಬಂದಾಗ ಭವ್ಯಗೌಡರ ಹೆಸರು ತಗೋತಾರೆ. ಹೇಗೆ ಭವ್ಯಗೌಡವರು ಮತ್ತು ನಮ್ಮ ಮಂಜಣ್ಣವ್ರ ಮಧ್ಯೆ ಇತ್ತಲ್ಲ ಒಂದಿಷ್ಟು ರಿಯಾಕ್ಷನ್ಗಳು ಕ್ಯೂಟ್ ಆಗಿತ್ತು ಅಂತ ಹೇಳ್ಬೋದು. ನಮ್ಮ ಮಂಜಣ್ಣ ಮಾತುಗಳು ನೆನ್ನೆ ಸಿಕ್ಕಾಪಟ್ಟೆ ನಗು ಬರ್ಸ್ತಾ ಇತ್ತು. ಒಂದು ಒಳ್ಳೆ ಎಂಟರ್ಟೈನ್ ಕ್ಯಾರೆಕ್ಟ್ರು ಜೊತೆಗೆ ಒಂದಿಷ್ಟು ಗೇಮ್ ಅಂತ ಬಂದಾಗ ಟಾಪಲ್ಲಿ ನಿಂತ್ಕೋತಾರೆ ಗುರು, ಮೈಂಡಲ್ಲಿ ಮಾಸ್ಟರ್ ಮೈಂಡ್ ಅಂತಲೇ ಹೇಳ್ಬೋದು. ನೋಡೋಣ ಮುಂದಿನ ದಿನಗಳು ಏನಾಗುತ್ತೆ ಏನು ಕತೆ ಅಂತ. ನಿಮ್ಮ ಅಭಿಪ್ರಾಯ ಇತ್ತು ನಿನ್ನೆ ಎಪಿಸೋಡ್ ಬಗ್ಗೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.